ಮುಂದಕ್ಕೆ ಇನ್ನ ಒಂದು 5 ವರ್ಷಕ್ಕೆ ನಾವಿನ್ನ ಕಂಚಿಗಿಂತ ಮೀರ್ ಬೆಳಿತೀವಿ ಅಂತ ಅನ್ಕೊಂಡಿದೀವಿ ಮೇಡಮ್.
ಹೌದು, ಅದಕ್ಕೋಸ್ಕರ ಕಸ್ಟಮರ್ಗಳು ಬಂದ.
ಒಳ್ಳೆ ಪ್ರಾಡಕ್ಟ್ ಕೊಟ್ರೆ ಕಸ್ಟಮರ್ ಬಂದೇ ಬರ್ತಾರಲ್ಲ. ಕಲ್ಲೂರಲ್ಲಿ ನಮ್ದು ಹೈಯೆಸ್ಟ್ ಮಗ್ಗ ಇದೆ ಮೇಡಮ್, 1100 ಮಗ್ಗ ಇದೆ ಕಲ್ಲೂರಲ್ಲಿ.
ಹೌದಾ? ಎಲ್ಲ ಕಲ್ಲೂರಲ್ಲಿ ಎಷ್ಟು ಶಾಪ್ ಇದೆ?
ಮೇಡಮ್. ಕಲ್ಲೂರಲ್ಲಿ ಒಂದು 30-35 ಶಾಪ್ ಇದೆ.
ಇದು ದಾರೆಗೆಲ್ಲ ಚೆನ್ನಾಗಿರುತ್ತೆ. ದಾರೆಗೆಲ್ಲ ಕೊಟ್ಟಿದ್ದೀವಿ ಈ ತರ.
ಎರಡು ಕೂಡ ಕೆಲಸ, ಕಣ್ಣು ಎರಡು ಕೆಲಸ ಮಾಡ್ಬೇಕು.
ಕೈಕಾಲು ಕಣ್ಣು ಕ್ಲೀನ್ ಆಗಿರ್ಬೇಕು, ಆರೋಗ್ಯವಂತ ನೇಯೋದಕ್ಕೆ ಸಾಧ್ಯ.
ಎಲ್ಲ.
ಜರಿ ಬಂದು ಸಿಲ್ವರ್ ಬರುತ್ತೆ ಬ್ಲೌಸು.
ಹಾ ಹಾ
ಇದು ಅಷ್ಟೇ ಹ್ಯಾಂಡ್ಲೂಮ್ ಬರುತ್ತೆ.
ಹಾ
ಅಜ್ಜಿ ಎಷ್ಟು ವರ್ಷ?
ಹೌದಾ, 85 ಆಗಿ.
ಬುಟ್ಟ ಟರ್ನಿಂಗ್ ಎಲ್ಲ ಕೈಯಲ್ಲೇ ಮಾಡಿರ್ತೀವಿ.
ಹಾ
ಇದೆಲ್ಲ ನಿಮಗೆ ಕಲರ್ ಅವೈಲೇಬಲ್ ಇದೆ.
ಹಾ.
ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ಅನುದಾನನೂ ಕೂಡ ಇವಾಗೆಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಪಾಪ.
ಇವೆರಡೂ ಇದ್ದಿದ್ದು ಸರಿ ಆಗತ್ತೆ ಇಲ್ಲ.
ಆಗಲ್ವಾ? ಎರಡು ಬೇಕೇ ಬೇಕಾ ದಾರ ಹಾಕಕ್ಕೆ?
ಬೇಕೇ ಬೇಕು.
ಅಂದ್ರೆ ಮಿಷಿನ್ ನೇಯಕ್ಕೆ.
ಅವ್ರಿಗೆ.
ನಮಸ್ಕಾರ, ನಾನೀಗಿರೋದು ನಮ್ಮ ಕಲ್ಲೂರಲ್ಲಿ. ಯಾಕೆ ಬಂದಿದ್ದೀನಿ ಅಂತ ಹೇಳೋದೇ ಬೇಕಿಲ್ಲ. ಕಲ್ಲೂರಿಗೆ ಬಂದಿದ್ದೀವಿ ಅಂತ ಅಂದರೆ ನಿಮಗೆಲ್ಲ ಗೊತ್ತಾಗುತ್ತೆ, ಓ sareeshopping ಇರುತ್ತೆ ಅಂತ. ಖಂಡಿತವಾಗ್ಲೂ ಚಿಕ್ಕದಾಗಿ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಸೀರೆಗಳನ್ನ ತೊಗೊಬೇಕಿತ್ತು, ಅದಕ್ಕೋಸ್ಕರ ಕಲ್ಲೂರಿಗೆ ಬಂದಿದ್ದೀನಿ. ಬನ್ನಿ, ನಾನು ಯಾವ ಶಾಪಿಗೆ ಬಂದಿದ್ದೀನಿ ಅಂತ ಶಾಪ್ ಒಳಗಡೆ ಹೋಗಿ ಅವ್ರ ಹತ್ರನೇ ಮಾತಾಡ್ತಾ ಎಲ್ಲ ವಿಷಯನೂ ಕೂಡ ಶೇರ್ ಮಾಡ್ಕೊತೀನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣಲ್ವಾ?
ನಾವೀಗಿರೋದು ರೇಷ್ಮೆ ಸೀರೆಗಳ ತವರೂರು ಹಾಗೆ ಕೈಮಗ್ಗಗಳ ಭಂಡಾರ ಅಂತ ಹೆಸರಾಗಿರ್ತಕ್ಕಂಥ ಕಲ್ಲೂರಿನಲ್ಲಿ. ನಮ್ ಜೊತೆ ಇದ್ದಾರೆ ಶಿಲ್ಪಾ ಸಿಲ್ಕ್ನ ಮಾಲೀಕರಾದಂತಹ KR ನಾಗರಾಜುರವರು. ಅವ್ರ ಹತ್ರ ನಾವು ಇವತ್ತು ಸೀರೆಗಳ ಅಂದ್ರೆ ನೇಕಾರರು ಕೂಡ ಮತ್ತೆ ಹಾಗೆ ಅವರು ಹೋಲ್ಸೇಲ್ ಡೀಲರ್ ಕೂಡ ಆಗಿದ್ದಾರೆ. ಹಾಗೆ ಒಂದು ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ ಇಟ್ಕೊಂಡಿರ್ತಕ್ಕಂಥ ಒಂದು ಅಂಗಡಿನೂ ಕೂಡ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಅಲ್ಲಿ ಬರ್ತಕ್ಕಂಥ ಕಸ್ಟಮರ್ಗಳು ಯಾವ ರೀತಿ ಮಾತಾಡ್ತಾರೆ, ಆ ಕಸ್ಟಮರ್ಗಳ ಟೇಸ್ಟ್ ತಕ್ಕಂತೆ ಇವ್ರ ಸೀರೆಗಳನ್ನೆಲ್ಲ ಯಾವ ರೀತಿ ನೇಯ್ಕೊಡ್ತಾರೆ, ಮತ್ತೆ ಇವರು ಟ್ರಾನ್ಸಾಕ್ಷನ್ ಅಂದ್ರೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ, ಎಲ್ಲೆಲ್ಲಿಗೆಲ್ಲ ಇವ್ರ ಸೀರೆಗಳು ಹೋಗ್ತಾ ಇದೆ ಅದನ್ನೆಲ್ಲ ಅವ್ರ ಹತ್ರನೇ ಮಾತಾಡ್ತಾ ನೇಕಾರಗಳ ಸಾಧಕ ಬಾಧಕಗಳನ್ನು ಕೇಳ್ಕೊಂತ ಅವ್ರಿಗೆ ಟ್ರಾನ್ಸಾಕ್ಷನ್ ಅಲ್ಲಿ ಏನಾದ್ರೂ ಚೆನ್ನಾಗಿದ್ಯಾ ಇಲ್ಲ ನಮ್ಮ ಕಸ್ಟಮರ್ಗಳು ಏಕೆ ದೂರದ ಬೆಟ್ಟ ನುಣುಗೆ ಅನ್ನೋ ತರ ಬೇರೆ ತರ ಬೇರೆ ಕಡೆ ಹೋಗಿ ಇವ್ರ ಸೀರೆಗಳನ್ನೇ ಡಬಲ್ ದುಡ್ಡು ಕೊಟ್ಕೊಂಡು ಕೊಂಡ್ಕೊಂಡ್ ಬರ್ತಾರೆ ಅಂತ ಅವ್ರು ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ಅವ್ರ ಜೊತೆನೆ ಮಾತಾಡ್ತಾ ಇದ್ರ ಬಗ್ಗೆ ಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ YouTube channel Komala Believe daily ವ್ಲಾಗ್ಸ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಅಂಗಡಿ ಹೆಸರು ಹೇಳ್ತಾ ನಿಮ್ಮ ಕೆಲಸ ಯಾವ ರೀತಿ ಇದೆ ಅಂದ್ರೆ ನೀವು ಹೋಲ್ಸೇಲ್ ಡೀಲರ್ ಅಂತ ಕೂಡ ಹೇಳ್ತಾ ಇದ್ದೀರಾ, ನಿಮ್ಮ ವ್ಯಾಪಾರ ಯಾವ ರೀತಿ ಇದೆ, ಹಾಗೆ ಕಸ್ಟಮರ್ಗಳೆಲ್ಲ ನಿಮ್ಗೆ ಯಾವ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹಾ ಹಾ ಅಲ್ಲ ಮೇಡಮ್, ನಾವು ಮೊದಲು ನಿಮ್ಗೆ ಧನ್ಯವಾದ ಹೇಳ್ಬೇಕು.
ಇರ್ಲಿ ಇರ್ಲಿ,
ನಮ್ಮ ಮಗ್ದವ್ರಿಗೆಲ್ಲ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಅನ್ಬಿಟ್ಟು ನೀವೆಲ್ಲ ಈಗ ಸಾಮಾಜಿಕ ಮಾಧ್ಯಮಕ್ಕೆ ಈ ತರ ಬಿಡಕ್ ಬಂದಿದ್ದೀರಲ್ಲ, ನಿಮಗೂ ನಾವು ಮೊದ್ಲು ಧನ್ಯವಾದ ಹೇಳ್ಬೇಕು.
ಹೌದು
ನಾವು ಮಗ್ದವ್ರ ಮೊದ್ಲು ಮಗ್ಗ ನೇಯೋದಾಯ್ತು, ಬೆಂಗಳೂರಿಗೆ ಸೀರೆ ಹಾಕೋದಾಯ್ತು, ಅವರು ಕಂಚಿ ಕಳ್ಸೋದಾಯ್ತು, ಇದೇ ಆಗಿತ್ತು.
ಇರ್ಲಿ. ಹಾ,
ನಾವು ಈಗ ಮಾರ್ಕೆಟಿಂಗ್ ಬರ್ಬೋದು ಅಂತ ಅನ್ಬಿಟ್ಟು ನಿಮ್ಮ ಎಲ್ಲ ಪ್ರೋತ್ಸಾಹದಲ್ಲಿ ನಾವು ಈಗ ರಿಟೈಲ್ ಮಾರ್ಕೆಟಿಂಗ್ ಬಂದಿದ್ದೀವಿ.
ಹೌದಾ?
ಹಾ, ಮೊದ್ಲೆಲ್ಲ ನಾವು ಬರೀ ಹೋಲ್ಸೇಲ್ ಸೀರೆ ತಯಾರದು, ಹೊಸ ಹೊಸ ಡಿಸೈನ್ ಮಾಡೋದು, ಅಂಗಡಿ ಹಾಕೋದು, ಹಂಗಾಗಿ ಈಗೆಲ್ಲ ಹೊಸ ಡಿಸೈನ್ ಮಾಡಿ ಈಗ ನಾವು ಅಂಗಡಿಲೇ ಕೌಂಟರ್ಲೇ ಮಾಡಿ ಹೊಸ ಹೊಸ ಡಿಸೈನ್ ನಾವು ಗ್ರಾಹಕರಿಗೆ ಕೊಡ್ತಿದೀವಿ ಮೇಡಮ್.
ಎಲ್ಲ ಹೋಲ್ಸೇಲ್ ಅಂಗಡಿಗೆ ಹಾಕ್ತಾ ಅದಷ್ಟೇ. ಇಲ್ಲಿ ಯಾರು ಹಾ. ಹೌದಾ? ಇಲ್ಲಿಗೆ ಎಲ್ಲ ಕಸ್ಟಮರ್ಗಳೆಲ್ಲ ಬರ್ತಾ ಇರ್ತಾರೆ.
ಕಸ್ಟಮರ್ ಎಲ್ಲ ಬರ್ತಿದ್ದಾರೆ ಮೇಡಮ್.
ಹೌದಾ? ಅವ್ರಿಗೆಲ್ಲ ಅವರೆಲ್ಲ ಖುಷಿಯಾಗಿ ಇಲ್ಲೇ ತಗೊಂಡು ಆದ್ರೂ ಸ್ವಲ್ಪ ಜನ ಬೇರೆ ಅಂಗಡಿ ನೀವು ಎಲ್ಲೆಲ್ಲಿಗೆಲ್ಲ ಇದನ್ನ ಸೀರೆಗಳನ್ನ ಕಳಿಸ್ಕೊಡ್ತಾ ಇರ್ತೀರಾ?
ಹಾ, ಖುಷಿ ಆಗ್ತಾರೆ ಮೇಡಮ್. ಅಲ್ಲ ಮೇಡಮ್, ಈಗ ಹೆಚ್ಚು ಈಗ ಮಾರ್ಕೆಟಿಂಗ್ ನೂರಾರು ವರ್ಷದಿಂದ ರೀಟೈಲ್ ಮಾಡಿರೋದು ಕಂಚಿ.
ಹಾ.
ಜನ ಜಾಸ್ತಿ ಕಂಚಿಗೆ ಒಲವಿದೆ.
ಹಾ.
ಅದಕ್ಕಿಂತ ಒಳ್ಳೆ ಚೆನ್ನಾಗಿ ಕಡಿಮೆ ಬೆಲೆಗೆ ನಾವು ರೇಷ್ಮೆ ಸೀರೆಗಳನ್ನ ಮಾಡ್ಕೊಡ್ತಾ ಇದೀವಿ.
ಕೊಡ್ತೀವಿ ಅಂತ ಅಂದ್ರೂ ಅಷ್ಟು ಇಷ್ಟ ಆಗಲ್ಲ. ಇದೇ ಸೀರೆಗಳನ್ನ ನೀವು ಕಂಚಿ ಕೊಡ್ಸಿದ್ರೆ.
ಇಲ್ಲ, ಆದ್ರೂ ಮುಂದಕ್ಕೆ ಇನ್ನ ಒಂದ್ 5 ವರ್ಷಕ್ಕೆ ನಾವ್ ಇನ್ನ ಕಂಚಿಗಿಂತ ಮೀರ್ ಬೆಳಿತೀವಿ ಅಂತ ಅನ್ಕೊಂಡಿದೀವಿ ಮೇಡಮ್.
ಹೌದಾ? ಅದಕ್ಕೋಸ್ಕರ ಕಸ್ಟಮರ್ಗಳು ಬಂದೇ ಬರ್ತಾರೆ.
ಒಳ್ಳೆ ಪ್ರಾಡಕ್ಟ್ ಕೊಟ್ರೆ ಕಸ್ಟಮರ್ ಬಂದೇ ಬರ್ತಾರಲ್ಲ, ಅದರಿಂದ ಬರ್ತಾರೆ ಮೇಡಮ್.
ನೀವೇನಾದ್ರೂ ಕಂಚಿ ಬೆಂಗಳೂರಿ ಕಡೆಗೆಲ್ಲ ಕಂಚಿಗೂ ಕಳಿಸ್ಕೊಡ್ತೀರಾ?
ಎಲ್ಲಾದ್ರೂ ಹೋಗ್ತದೆ ಮೇಡಮ್. ಹಾ, ಕಳ್ಸ್ಕೊಡ್ತೀವಿ. ಕಲ್ಲೂರಲ್ಲಿ ನಮ್ದೇ ಹೈಯೆಸ್ಟ್ ಮಗ್ಗ ಇರೋದು ಮೇಡಮ್.
ಹೌದಾ?
ಹಾ, ಇವತ್ತೇ ಬಟ್ವಾಳಿ, ಇವತ್ತ ಗುರುವಾರ, ಇವತ್ತ ಕಸ್ಟಮರ್ಗೆಲ್ಲ ಬಟ್ವಾಳಿ ನೋಡಿ, ಎಲ್ಲ ಸೀರೆ ಬಂದಿದೆ.
ನೀವು ಪವರ್ ಲೂಮ್ಸ್. ಹಾ. ಹಾ.
ಇವತ್ತೇ ಬಟ್ವಾಳಿ. ಕಲ್ಲೂರಲ್ಲಿ ನಮ್ದು ಹೈಯೆಸ್ಟ್ ಮಗ್ಗ ಇದೆ ಮೇಡಮ್.
ಹೌದಾ?
1100 ಮಗ್ಗ ಇದೆ ಕಲ್ಲೂರಲ್ಲಿ.
ಹಾ.
ನಮ್ ಸ್ವಂತದ್ದು 75 ಮಗ್ಗ ಇದೆ.
ಓ, ಸ್ವಂತದ್ದೇ 75 ಮಗ.
75 ಮಗ್ಗ ಇದೆ ಮೇಡಮ್.
ಹೌದಾ? ನೀವು ಎಲ್ಲ ಹಾ.
ಕಂಟಿನ್ಯೂಟಿ ಮಾಡ್ಲೇಬೇಕು ಮೇಡಮ್. ಮಗ್ದವ್ರು ಇತ್ತು ಅಂದ್ಮೇಲೆ ಕಂಟಿನ್ಯೂಟಿ ಮಾಡ್ಲೇಬೇಕು.
ನಿಮ್ಗೆಲ್ಲ ಡೀಲರ್ ಇದು ಎಲ್ಲ ಹೋಲ್ಸೇಲ್ ವ್ಯಾಪಾರ.
ನೂಲು ಗೀಲು ಎಲ್ಲ ಬೆಂಗಳೂರಿಂದ ತರ್ತೀವಿ, ನಾವಿಲ್ಲಿ ಸೀರೆ ತಯಾರು ಮಾಡ್ತೀವಿ.
ಹಾ. ಹೌದೇ? ಒಟ್ಟಿನಲ್ಲಿ ನಿಮ್ಗೆ ವ್ಯಾಪಾರ ಎಲ್ಲ ಚೆನ್ನಾಗಿದೆ. ನೀವು ಏನು ನೀವು ಕಷ್ಟ.
ಪರವಾಗಿಲ್ಲ ಮೇಡಮ್, ರಿಟೈಲ್ ಮಾಡೋದಕ್ಕಿಂತ ಪರವಾಗಿಲ್ಲ. ಹೋಲ್ಸೇಲ್ ಅಂದ್ರೆ ಬಹಳ ಕಷ್ಟ ಇತ್ತು. ಅಂಗಡಿಯವ್ರು ಕೊಟ್ಟು ದುಡ್ಡಿಗೆಲ್ಲ ಅಂಗಡಿಯವ್ರನ್ನೇ ಕೇಳ್ಬೇಕಾಯ್ತು.
ಹಾ.
ಅವ್ರು ವ್ಯಾಪಾರ ಇದ್ದಾಗ 3-4 ತಿಂಗಳು ದುಡ್ಡು ಚೆನ್ನಾಗ್ ಕೊಡ್ತಾರೆ, ಇನ್ನು 6-7 ತಿಂಗಳು ದುಡ್ಡೇ ಕೊಡ್ತಿರ್ಲಿಲ್ಲ.
ಹಾ.
ನಮ್ಗೆಲ್ಲ ಕಷ್ಟ ಆಗೋದು.
ಹೌದಾ? ಹಾ.
ನಾವು ಬಡ್ಡಿ ಮೈಕ್ರೋ ಫೈನಾನ್ಸ್ ಅಲ್ಲಿ ತಾಂಡಿ ಮಗ್ಗ ನಡ್ಸೋದು ತುಂಬಾ ಕಷ್ಟ ಆಗೋದು.
ಹಾ.
ಈ ರಿಟೈಲ್ ವ್ಯಾಪಾರಕ್ಕೆ ಬಂದಾಗಿಂತ ಪರವಾಗಿಲ್ಲ.
ನೀವು ಕಸ್ಟಮರ್ಗಳಿಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕಸ್ಟಮರ್ ಅಂದ್ರೆ ದಯವಿಟ್ಟು ನೇಕಾರನ್ ಪ್ರೋತ್ಸಾಹಕ್ಕೋಸ್ಕರ ಕಸ್ಟಮರ್ ಹತ್ರನೇ ಸೀರೆ ತಗೊಳ್ಳಿ.
ಹಾ.
ಸೀರೆ ನೇಕಾರನ ಬೆಲೆಗೆ ನಿಮಗೆ ಸೀರೆ ಕೊಡುತ್ತೆ.
ಹಾ.
ನಮ್ಮ ಅಂಗಡಿಲೆಲ್ಲ ಒಳ್ಳೆ ಸೀರೆ, ರೇಷ್ಮೆ ಸೀರೆಗಳು 5,000 ರೂಪಾಯಿಗಿಂತ ಕಡಿಮೆಗೆ ರೇಷ್ಮೆ ಸೀರೆ ಸಿಗಲ್ಲ.
ಹಾ.
ಎಲ್ಲಾದು ಕಮ್ಮಿ ತಂದು 4,000ಕ್ಕೆ ಸಿಗುತ್ತೆ, ಅದೆಲ್ಲ ಸುಳ್ಳು.
ಹಾ.
ರೇಷ್ಮೆ ಸೀರೆ 5,000 ಮೇಲೆ ರೇಷ್ಮೆ ಸೀರೆ ಮಾಡಕ್ಕೆ ಪ್ಯೂರ್ ಸಿಲ್ಕ್ 5,000.
ಪ್ಯೂರ್ ಸಿಲ್ಕ್ ಅಂದ್ರೆ 5,000 ರೂಪಾಯಿ ಮೇಲೆ ಇರುತ್ತೆ.
ನಮ್ಮ ಹತ್ರ ಈಗ 300 ರೂಪಾಯಿಂದ ಹಿಡಿದು 50,000 ರೂಪಾಯಿ ತನಕ ಸೀರೆ ಸಿಗುತ್ತೆ.
ಹಾ.
ಅದು ಪ್ಯೂರ್ ಸಿಲ್ಕ್ ಮಾತ್ರ 5,000 ಮೇಲೆ ಸಿಗೋದು.
ಹೌದಾ?
ಹ್ಮ್.
ಈಗ ಎಲ್ಲ ಹೊಸ ಹೊಸ ಯಾವಾದ್ರೂ ಕಲೆಕ್ಷನ್ ಇದೆಯಾ?
ಹೊಸ ಹೊಸ ಕಲೆಕ್ಷನ್ ಇದೆ. ಬೇಕಾದ್ರೆ ನೀವು ವಿಡಿಯೋದಲ್ಲಿ ತೋರ್ಸಂಗಿದ್ರೆ ತೋರ್ಸ್ಕೋಬಹುದು ಬೇಕಾದ್ರೆ.
ನೋಡೋಣ, ತೋರಿಸ್ತೀವಿ. ಯಾರಿಗಾದ್ರೂ ಕಸ್ಟಮರ್ಗಳಿಗೆ ಒಳ್ಳೆ ಇಷ್ಟಪಟ್ಟು ಬಂದ್ರೆ ತಗೊಂಡು.
ಬೇಕು ಅಂತಂದ್ರೆ ನೋಡಿ, ಇವೆಲ್ಲ ಮೇಡಮ್ ಅನ್ಫ್ಲೋರ್ ಇದೆ.
ಎಲ್ಲಾ ಫ್ಲೋರಲ್ಲೂ ಒಂದೊಂದ್ ತರದ ಸೀರೆಗಳಾ?
ಇನ್ನೊಂದ್ ತರ ಇದೆ.
ಹೌದಾ? ತೋರಿಸಿ ಇವಾಗ ಯಾವ ಯಾವ ಸೀರೆ ಇದೆ.
ಇದು ಮೇಡಮ್ ನಾವು ಮ್ಯಾನುಫ್ಯಾಕ್ಚರ್ ಇಂದ ಬಂದಿರೋ ಸೀರೆ. ಇದು ವಿಡಿಯೋ ಮಾಡಿ ಫಿನಿಶಿಂಗ್ ಮಾಡೋರೆ, ಇದನ್ನ ಫಿನಿಶಿಂಗ್ ಆಗಕ್ಕೆ 4 ದಿವಸ ಬೇಕು.
ಇದಿನ್ನೂ ಇದಾಗಿಲ್ಲ. ಹೌದಾ?
ನಾವು ಮ್ಯಾನುಫ್ಯಾಕ್ಚರ್ ಮಾತ್ರ ಈ ತರ ಸೀರೆ ಸಿಗಕ್ ಸಾಧ್ಯ.
ಹಾ.
ಹಾ ನೋಡಿ ಮೇಡಮ್, ಇದೆಲ್ಲ 1850.
ಇದೆಲ್ಲ ಏನ್ ರೇಟ್ ಸರ್? ಹೌದಾ? ಇದು ಸ್ವಲ್ಪ ಮಿಕ್ಸ್ ಸಿಲ್ಕ್ ಮಿಕ್ಸ್ ಇರುತ್ತೆ, ಮಿಕ್ಸ್ ಇರುತ್ತೆ, ಪ್ಯೂರ್ ಸಿಲ್ಕ್ ಅಂತ ಹೇಳೋದಿಲ್ಲ.
ಹಾ, ಮಿಕ್ಸ್ ಮೇಡಮ್, ಪ್ಯೂರ್ ಸಿಲ್ಕ್ ಅಲ್ಲ ನೋಡಿ ಮೇಡಮ್, ಇದೆಲ್ಲ ಅಷ್ಟೇ.
ಹಾ. ಇದು ಕಲರ್ ಚೇಂಜ್ ಅಷ್ಟೇ, ಅದೇ ಪ್ಯಾಟರ್ನ್ ಅಲ್ಲಿ ಕಲರ್ ಚೇಂಜ್ ಇದೆ.
ಹ್ಮ್ ಹ್ಮ್ ಹೌದು, ಒಂದು ಅಂಗಡಿ ಹೋಲ್ಸೇಲ್ ಶಾಪ್ ಮೇಡಮ್ ಅವರೇ.
ಹಾ, ಹೋಲ್ಸೇಲ್ ರೇಟ್.
ಹಾ, ಬಾರ್ಗೇನ್ ಇರಲ್ಲ ಯಾವ್ದು, ಫಿಕ್ಸ್ ರೇಟ್ ಇರುತ್ತೆ ಎಲ್ಲ ಸೀರೆಗಳು.
ಹಾ, ಫಿಕ್ಸ್ ರೇಟ್. ಹಾ.
ಸೀರೆ ತಯಾರಾಗ ಮಗ್ಗದಕ್ಕೆಲ್ಲ ಕರ್ಕೊಂಡು ಹೋಗ್ತೀನಿ ನೋಡಿ ಮೇಡಮ್ ಅವರೇ.
ಹಾ. ಹಾ, ಸೀರೆ ನೇಮ್?
ಇದು ಮೇಡಮ್ ಲೈನ್ಸ್ ಬ್ರೋಕೆಟ್ ಅಂತ ಅಂದ್ಬಿಟ್ಟು, ಇದು ಬಾರ್ಡರ್ ಎಲ್ಲ ಕುಟ್ಟು ಬಾರ್ಡರ್ ಬರುತ್ತೆ ಮೇಡಮ್ ಅವರೇ.
ಹಾ. ಹಾ.
ಆಯ್ತಾ?
ಹಾ.
ಬ್ಲೌಸ್ ಪ್ಲೈನ್ ಬರುತ್ತೆ.
ಹಾ.
ಸೀರೆ ಪೂರ್ತಿ ಇದೇ ತರನೇ ವರ್ಕ್ ಬರುತ್ತೆ ಮೇಡಮ್ ಅವರೇ.
ಹಾ.
ಅಮೌಂಟ್
ಈ ತರ ಎಲ್ಲ ಮಾಡಿದ್ರೆ ತೀರಾ 10,000, 15,000 ಸೀರೆಯಲ್ಲಿ ಈ ತರ ವರ್ಕ್ಗಳು ಬರುತ್ತೆ.
ಈ ತರ ಪ್ಯಾಟರ್ನ್ ಬರೋದು.
ನಾವು ಅದ್ರಲ್ಲೇ ಕಡಿಮೆ ರೇಟಿಂದ ಮಾಡಿದೀವಿ ನಾವು ಕಲ್ಲೂರಲ್ಲಿ.
ಹಾ ಹಾ
ಸೇಮ್ ಪ್ಯಾಟರ್ನ್ ಚೇಂಜ್ ಇರ್ಬೋದು, ಸೇಮ್ ಇರುತ್ತೆ.
ಹಾ ಹಾ 13 ಕಲರ್ಸ್. ರೇಟ್ ಬಂದು 1850.
1850. ಬೆಲ್ಟೆಕ್ಸ್ ಬಾರ್ಡರ್ ಬರುತ್ತೆ.
ಹಾ,
ಇದು 1350.
1350. ಇದು ಲೈನ್ ಡ್ರಾಪ್ಸ್.
ನೋಡಿದ್ರೆ ಸೇಮ್ ರೇಷ್ಮೆ ಸೀರೆ ತರನೇ ಕಾಣುತ್ತೆ, ಆದ್ರೆ ರೇಷ್ಮೆದಲ್ಲ.
ರೇಷ್ಮೆದಲ್ಲ.
ನಿಮ್ಗೆ ಇನ್ನೊಂದು ಫ್ಲೋರ್ ವೈಸ್ ಹೋದಂಗೆ ಹೋದಂಗೆ ನಿಮ್ಗೆ ಅಪ್ ಪ್ರೈಸ್ ಇದೆಲ್ಲ ತೋರಿಸ್ತೀವಿ.
ಹಾ, ಇದು ಕಾಪರ್ ಸೆಟ್.
ಇದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೀರೆ ಎಲ್ಲ ತೋರಿಸ್ತಾ ಇದೀವಿ ನೋಡಿ.
ಹಾ, ಒಂದೂವರೆ ದಿನಕ್ಕೆಲ್ಲ ಒಂದು ಸೀರೆ.
ಒಂದೂವರೆ ದಿವಸ ಬೇಕು ಇದೆಲ್ಲ.
ಇನ್ನೊಂದು ತೋರಿಸ್ತಿದ್ದೀನಿ, ಅದು ಪಿಂಕ್ ಏನಮ್ಮ? ಪಿಂಕ್ ಪಿಂಕ್ ತೋರಿಸಿ. ಪಿಂಕ್. ಹಾ
ಇದ್ರಲ್ಲಿ ನಿಮ್ಗೆ 13 ಕಲರ್ಸ್ ಬರುತ್ತೆ ನೋಡಿ.
ಹಾ,
ನೀವು ಯಾವ ಕಲರ್ ಹೇಳಿದ್ರು ಅದು ಮಾಡ್ಕೊಡ್ತೀವಿ ಮೇಡಮ್ ನಾವು.
ಹೇಳ್ಕೊಡು. ಒಂದೊಂದ್ ಸೀರೆ ಹೇಳಿದ್ರು ಮಾಡ್ತೀರಾ?
ಒಂದ್ ಸೀರೆ ಹೇಳಿದ್ರು ಮಾಡ್ಕೊಡ್ತೀವಿ, ಕಾಸ್ಟ್ ಜಾಸ್ತಿ ಆಗುತ್ತೆ.
ಅದೇ ಅದೇ.
ಎಲ್ಲ ಕುಟ್ಟು ಡಿಸೈನ್ ಬರುತ್ತೆ ನೋಡಿ. ಸೀರೆ ಆರ್ಡರ್ ಕೊಟ್ಟಿದ್ದೀವಿ ಅಲ್ಲ, ಇದೇ ಸೀರೆನೇ ಸಖತ್ ಆರ್ಡರ್ ಬರುತ್ತೆ.
ಇದು ಕಮ್ಮಿ. ಹಾ,
ಇದು 2500.
2.5. ಇದು 2,500ನಾ? ಇದ್ರಾಗ ಎಷ್ಟು ಕಲರ್ಸ್ ಇದೆ?
ಇದ್ರಲ್ಲಿ ಈಗ ಸದ್ಯಕ್ಕೆ 4 ಕಲರ್ ಇದೆ ಮೇಡಮ್ರೆ.
ಹಾ
ರೆಗ್ಯುಲರ್ ಬರುತ್ತೆ. ಅವ್ರು ಏನ್ ಕಲರ್ ಹೇಳಿದ್ರು ಕಸ್ಟಮರ್ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹಾ
ಗ್ರಾಹಕರು ಏನ್ ಕೇಳ್ತಾರೆ ಅದ್ ಕೊಡ್ತೀವಿ ಮೇಡಮ್ ನಾವು.
ಹಾ
ಕಲ್ಲೂರಿಗೆ ಕಸ್ಟಮರ್ ಬರ್ಬೇಕು ಅಷ್ಟೇ ನಮ್ಗೆ.
ಹಾ. ಒಟ್ಟು ಎಲ್ಲ ಕಲ್ಲೂರಲ್ಲಿ ಎಷ್ಟು ಶಾಪ್ ಇದೆ?
ಮೇಡಮ್ ಕಲ್ಲೂರಲ್ಲಿ ಒಂದು 30-35 ಶಾಪ್ ಇದೆ ಮೇಡಮ್.
ಹಾ, ಎಲ್ಲ 1100.
ಎಲ್ಲ ಮಗ್ಗದಲ್ಲಿ ಒಟ್ಟು 1100 ಮಗ್ಗ ಇದೆ ಮೇಡಮ್ ಕಲ್ಲೂರಲ್ಲಿ. 1100 ಮಗ್ಗ ಇದೆ ಮೇಡಮ್ ಕಲ್ಲೂರಲ್ಲಿ. ನೀವು ಯಾವ ಸೀರೆ ತಗೊಂಡ್ರೆ.
ಫ್ಲೋರ್ ಅಲ್ವಾ? ಇಲ್ಲೆಲ್ಲ ಯಾವ್ಯಾವ ರೀತಿ ಬಟ್ಟೆ ಸೀರೆಗಳು ಇರುತ್ತೆ?
ಹಾಂ ಮ್ಯಾಮ್, ಇಲ್ಲಿ 1000 ಮೇಲೆ 50,000 ಒಳಗಡೆ ಇರುತ್ತೆ.
50 ಅಂದ್ರೆ ಸಿಲ್ಕ್ ಸೀರೆಗಳು ಇಲ್ಲಿ ಸಿಗೋದು.
ಹಾಂ, ಎಲ್ಲ ಥರ ಸೀರೆ ಇರುತ್ತೆ, 1000 ಮೇಲೆ ಇರುತ್ತೆ.
ಹಾ, ತೋರ್ಸಿ. ಮೈಸೂರು ಸಿಲ್ಕು ಎಲ್ಲ ಇದೆಯಾ?
ಹಾಂ, ಮೈಸೂರು ಸಿಲ್ಕು, ಸೆಮಿ ಎಲ್ಲ ಬರುತ್ತೆ ಮ್ಯಾಮ್.
ಹಾ, ಬನಾರಸ್.
ಬನಾರಸ್ಸು ಬರುತ್ತೆ.
ಹಾ, ಈ ಸೀರೆ ಬಂದು ಏನ್ ಕಾಸ್ಟು? ಇದು ಮಿಕ್ಸ್ ಸಿಲ್ಕಾ ಇಲ್ಲ ಸಿಲ್ಕ್ ಪ್ಯೂರ್ ಸಿಲ್ಕಾ?
ಹ್ಞೂ, ಪ್ಯೂರ್ ಸಿಲ್ಕ್ ಮ್ಯಾಮ್.
ಹೌದಾ? ಏನ್ ರೇಟ್ ಇದು?
ಇದು ನಿಮಗೆ 12,000.
ನೀವು ಹೇಳ್ಬೇಕು ಮೈಕ್ ಇರೋರು ರೇಟ.
ಹೌದಾ? ಹ್ಞೂ ಮ್ಯಾಮ್, ಇದು 12,600 ರೂಪಾಯಿ ಆಗುತ್ತೆ.
ಹಾ
ಇದು ಗೋಲ್ಡ್ಗೆ ಕಾಂಬಿನೇಷನ್, ಗೋಲ್ಡ್ ಸ್ಯಾರಿ. ಇದು ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
ಹಾ
ಇದು ಬಂದು 14,800 ರೂಪಾಯಿ ಬರುತ್ತೆ.
ಹಾ, ನೋಡಿ, ರಿಚ್ ಅಂದ್ರೆ ಕಲರ್ ಒಂದೇ colour.
ಅಂದ್ರೆ ಒಂದೇ ಕಲರ್ ಬರುತ್ತೆ ಮ್ಯಾಮ್, Self ಬರುತ್ತೆ.
ಸೆಲ್ಫ್ ಬ್ಲೌಸ್ ಪೀಸ್ ರೆಡ್.
ಬ್ಲೌಸು ಎಲ್ಲ ಒಂದೇ ಕಲರ್ ಬರುತ್ತೆ.
14,500, 800.
800. ಬ್ಲೌಸ್ ಬರುತ್ತೆ, ಪ್ಯೂರ್ ಹ್ಯಾಂಡ್ಲೂಮು.
ಹಾಂ
ಚೆಕ್ಸ್ ಕಂಚಿ ಸೀರೆ ಅಂತಾರಲ್ಲ, ಆ ಥರ ಎಲ್ಲ ನೋಡಿ ಇಲ್ಲೇ ರೆಡಿ ಆಗುತ್ತೆ.
ಹಾಂ ಹಾಂ
ಈ ಥರ ಚೆಕ್ಸ್ ವಿತ್ ಬುಟ್ಟ ಬರುತ್ತೆ.
ಹಾಂ
ಬ್ಲೌಸ್ ಬಂದು ಡಬಲ್ ಶೇಡ್ ಬರುತ್ತೆ.
ಹಾಂ. ಏನು ರೇಟ್ ಅಂದರೆ?
ಇದು ಬಂದು 8,900 ಬರುತ್ತೆ. ಇದು ಬಂದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ಮ್ಯಾಮ್.
ಹಾಂ
ಇದು ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
ಹಾಂ. ಹ್ಞೂ. ಇದು ಅಂದರೆ?
9,400.
ಹಾಂ.
ಬುಟ್ಟ ಬಾರ್ಡರ್ ಅಂತ ಫ್ಯಾನ್ಸಿ ಬಾರ್ಡರ್ ಲೆಸ್ ಬುಟ್ಟ ಬಾರ್ಡರ್ ಬರುತ್ತೆ ಮ್ಯಾಮ್.
ಹ್ಞೂ.
ಮೀನಾ ಬರುತ್ತೆ, ಬುಟ್ಟ ಎಲ್ಲ ಮೀನಾ ಬರುತ್ತೆ ಮ್ಯಾಮ್. ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಬಾರ್ಡರಲ್ಲಿ ಮೀನ ಬುಟ್ಟ ಇದೆ, ಬುಟ್ಟ ಬರುತ್ತೆ.
ಲೈನ್ಸ್ ಬಂದು ಮೀನಾ ಬುಟ್ಟ ಬರುತ್ತೆ, ಸಿಂಪಲ್ ಆಗಿ ಚೆನ್ನಾಗಿರುತ್ತೆ.
ಹಾಂ,
ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ.
ಪ್ಲೈನ್. ಕಾಂಟ್ರಾಸ್ಟ್ ಇದೆ, ಕಾಂಟ್ರಾಸ್ಟ್ ಇದೆ.
ಬಾರ್ಡರ್ ಬರಲ್ಲ, ಕಾಂಟ್ರಾಸ್ಟ್ ಬರುತ್ತೆ. Contrast, self contrast.
ಹ್ಞೂ. ಮೆರೂನ್ ಮತ್ತು blue colour.
Half and half ಬರುತ್ತೆ. ಇದು ಅಷ್ಟೇ ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
ಹಾಂ, ಬಾರ್ಡ್ರ್ ಇಲ್ಲ, ಬಾರ್ಡ್ರ್ಲೆಸ್ಸು ಹಾಕೊಂಡ.
ಬಾರ್ಡರ್ ಇರಲ್ಲ, ಹಾಫ್ ಅಂಡ್ ಹಾಫ್ ಬರುತ್ತೆ.
ಏನು ರೇಟು? 8,600.
8,600 ಬರುತ್ತೆ ಮ್ಯಾಮ್ ಇದು.
ಪ್ರೈಸ್ ಬಂದು 8,600.
600.
ಡಬಲ್ ಕಲರ್ ಇದೆ, ಕಾಂಟ್ರಾಸ್ಟ್ ಇದೆ ಸ್ವಲ್ಪ ಡಬಲ್ ಶೇಡಲ್ಲಿ.
ಬ್ಲೌಸ್ ಅಷ್ಟೇ ಸ್ವಲ್ಪ ಡಬಲ್ ಶೇಡ್ ಬರುತ್ತೆ. ತುಂಬ ಚೆನ್ನಾಗಿದೆ colour, parrot green, sky blue type, ತುಂಬ ಟ್ರೆಂಡಿ ಕಲರು, ಲೆವೆಂಡರು ಮತ್ತು ಮೀನಾ ವರ್ಕ್ ಬರುತ್ತೆ, ಪಿಕಾಕ್ ಮೀನಾ ವರ್ಕು.
ಹಾಂ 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 ಹಾಂ. ಸಿಂಪಲ್ ಬಾರ್ಡ್ರ್ ಇದೆ, ಪಿಕಾಕ್ ಬಾರ್ಡ್ರು.
ಸಿಂಪಲ್ ಬಾರ್ಡರ್, ಇವೆಲ್ಲ ಫ್ಯಾನ್ಸಿ ಬಾರ್ಡರು, ತುಂಬ ಚೆನ್ನಾಗಿ ಮೂವಿಂಗಲ್ಲಿದೆ.
ಹ್ಞೂ. ಹಾಂ
ಲೆವೆಂಡರ್ ಬರುತ್ತೆ, light lavender, double shade blouse, light colour.
ಹಾಂ. Amount
Amount ಬಂದು 11,000 ಮ್ಯಾಮ್.
11,000.
ಟರ್ನಿಂಗ್ ಇವೆಲ್ಲ ಫುಲ್ಲು ಹ್ಯಾಂಡ್ಲೂಮ್, ಕೈ ಮಗ್ಗದ ಸ್ಯಾರಿಗಳು.
ಹ್ಯಾಂಡ್ಲೂಮ್ 11,000.
Maroon contrast, red maroon.
ಹಾಂ
ಇದು ದಾರೆಗೆಲ್ಲ ಚೆನ್ನಾಗಿರುತ್ತೆ, ದಾರೆಗೆಲ್ಲ ಕೊಡ್ತೀವಿ ಈ ಥರ.
ಹಾಂ. ರೇಟ್ ಏನಿದೆ?
ಇದು ರೇಟ್ ಬಂದು 13,000.
13,000. ಕಲರ್ಸ್ ಇರುತ್ತಾ?
13,000.
ಇದು ಸಿಂಗಲ್ ಕಲರ್.
ಇದರಲ್ಲೆಲ್ಲ ಸ್ವಲ್ಪ ಬಾದಾಮ್ ಕಲರಲ್ಲೆಲ್ಲ ಸಿಂಗಲ್ ಕಲರ್ಸ್ ಇರುತ್ತೆ.
ಹಾಂ, ದಾರೆಗೆ ಅಂತಲೇ ಸಿಂಗಲ್ ಕಲರ್ ಇದೆ. ಹಾಂ.
ಅವ್ರು ಯಾವ ಶೇಡ್ ಇಷ್ಟಪಡ್ತಾರೆ ಆ ಶೇಡ್ ಕೊಡ್ತೀವಿ.
ಹ್ಞೂ.
ಬಾದಾಮ್ ಕಲರು, ಲೈಟ್.
ಲೈಟ್.
ಇದು ನೋಡಿ, ಇದು ಅಷ್ಟೇ ಹ್ಯಾಂಡ್ಲೂಮ್ ಬರುತ್ತೆ, ಬುಟ್ಟ ಬಾರ್ಡರ್ ಬರುತ್ತೆ, ಲೈನ್ಸ್, ಡಾಟ್ ಲೈನ್ಸ್ ಬರುತ್ತೆ.
ಹ್ಞೂ ಹ್ಞೂ. ಹಾಂ
ಇದು ಡಬಲ್ ಶೇಡ್, ಸಿಲ್ವರ್ ಬರುತ್ತೆ, ಜರಿ ಬಂದು ಸಿಲ್ವರ್ ಬರುತ್ತೆ.
ಹಾಂ ಹಾಂ.
ಬ್ಲೌಸು
ರೇಟ್ ಏನು?
ಪ್ಲೈನ್ ಇರುತ್ತೆ. ಇದು ರೇಟು ನೋಡ್ತೀನಿ ಒಂದು ನಿಮಿಷ, 10,200 ಬರುತ್ತೆ. ಪ್ಯೂರ್ ಹ್ಯಾಂಡ್ಲೂಮು ಸಿಲ್ವರ್. ಇದು ಪ್ಯೂರ್ ಹ್ಯಾಂಡ್ಲೂಮ್ ಲೆವೆಂಡರ್ಗೆ ವೈಲೆಟ್ ಕಲರ್ ಕಾಂಬಿನೇಷನ್ನು, ಸ್ಕ್ವೇರ್ ಬುಟ್ಟ ಬರುತ್ತೆ, ಸ್ವಲ್ಪ ಬಿಗ್ ಬುಟ್ಟ ಬರುತ್ತೆ, ತುಂಬ ಗ್ರ್ಯಾಂಡ್ ಆಗಿದೆ.
ಹಾಂ ಹಾಂ ಹಾಂ.
ಪ್ಲೈನ್ ಬ್ಲೌಸ್ ಬರುತ್ತೆ.
ಅಮೌಂಟ್ ರೇಟು
ಅಮೌಂಟ್ ಬಂದು 10,200 ರೂಪಾಯಿ ಆಗುತ್ತೆ ಮ್ಯಾಮ್.
ಹೌದಾ? ಕಲರ್?
ಕಲರ್ಸು 1 or 2 pieces ಸಿಗುತ್ತೆ ಮ್ಯಾಮ್.
ಹ್ಞೂ.
ಇದು ಪ್ಯೂರ್ ಹ್ಯಾಂಡ್ಲೂಮು.
ಹಾಂ
ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ತುಂಬ ಸಾಫ್ಟ್ ಆಗಿ ಬರುತ್ತೆ.
ಹಾಂ ಹಾಂ.
ಬುಟ್ಟ ವೈಲೆಟ್ ಕಾಂಟ್ರಾಸ್ಟ್ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ.
ಹಾಂ
ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ, ಜೋರಾಗಿ ಏನು ರೇಟ್ ಇರುತ್ತೆ?
ಇದು ಮ್ಯಾಮ್ ರೇಟ್ ಬಂದು 6200 ಮ್ಯಾಮ್.
6200. ಹೌದಾ?
ಇದರಲ್ಲಿ ತುಂಬಾ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ,
ಕಲರ್ಸ್ ಒಂದೇನಾ?
ಒಂದೇ ಕಲರಾ?
ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
ಹಾಂ
ಬಾರ್ಡರ್ ಎಲ್ಲ ಚೆಕ್ ಬಾರ್ಡರ್ಸು, ಇವೆಲ್ಲ fancy unique designs, full pure handloom sarees.
ಹಾಂ ಹಾಂ ಹಾಂ
ಎಲ್ಲ ಬುಟ್ಟ ಟರ್ನಿಂಗ್ ಎಲ್ಲ ಕೈಯಲ್ಲೇ ಮಾಡಿರ್ತೀವಿ.
ಹಾಂ
ಇದೆಲ್ಲ ನಿಮಗೆ ಕಲರ್ ಅವೈಲೇಬಲ್ ಇದೆ.
ಹಾಂ, ಏನು ರೇಟ್ ಇದೆ ಇದು?
ಇದು ನಿಮಗೆ ಇದು ತುಂಬಾ ಡಿಫ್ರೆಂಟ್ ಕಲರ್, ಯೂನಿಕ್ ಆಗಿ ಬರುತ್ತೆ ಕಲರ್ಸ್ ಎಲ್ಲ.
ಹಾಂ
ನೋಡಿ, ಲೈಟ್ ಕಲರ್ಸ್ಗೆ ಡಾರ್ಕ್ ಕಾಂಬಿನೇಷನ್ ಕೊಟ್ಟಿರ್ತೀವಿ, ತುಂಬಾ ಚೆನ್ನಾಗಿರುತ್ತೆ.
ಹಾಂ
ಹ್ಯಾಂಡ್ಲೂಮ್ ಬರುತ್ತೆ,
ಹಾಂ
ಪ್ಲೈನ್ ಬ್ಲೌಸ್ ಬರುತ್ತೆ, ವರ್ಕ್ ಮಾಡ್ಸೋಕೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಕಾಂಟ್ರಾಸ್ಟ್ ಇದೆ ಬ್ಲೌಸು.
ಕಾಂಟ್ರಾಸ್ಟ್ ಇದೆ ಬ್ಲೌಸ್ ಎಲ್ಲ.
10,000.
10,125 ರೂಪಾಯಿ ಆಗುತ್ತೆ ಇದು. ಇದು ನೋಡಿ, ರಾಯಲ್ ಬ್ಲೂಗೆ ಲೈಟ್ ಕಾಂಬಿನೇಷನ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಹಾಂ
ಇದು ಬಾರ್ಡರ್ ಬುಟ್ಟ ಬರುತ್ತೆ ನಿಮಗೆ, ಎರಡು ಸೈಡ್ ಬಾರ್ಡರ್ ಅಲ್ಲೂ ಒಳಗಡೆ ಎಲ್ಲ ಚೆಕ್ಸ್ ಬರುತ್ತೆ, ಹ್ಯಾಂಡ್ಲೂಮ್ ಇರುತ್ತೆ, ಕಲರ್ಸ್ ಇದೆ ಇದರಲ್ಲೂ.
ಹಾಂ, ಕಲರ್ಸ್ ಇದೆಯಾ? ಹ್ಞೂ, ಇದೇನು ರೇಟು?
ಇದು 10,200 ಆಗುತ್ತೆ.
ಹ್ಞೂ
ಇವೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್.
ಹ್ಞೂ,
ಇವೆಲ್ಲ ಪರ್ಚೇಸಿಂಗ್ ನೀವು ಕಂಚಿಗೆ ಹೋಗ್ತಾ ಇದ್ದೀರಾ, ಇವೆಲ್ಲ ನಾವು ಇಲ್ಲಿಂದ ಸಪ್ಲೈ ಕೊಡ್ತೀವಿ ಕಂಚಿಗೆ.
ಹೌದಾ? ಹಾಂ
ಪ್ಲೈನ್ ಬ್ಲೌಸ್ ಬರುತ್ತೆ, ವರ್ಕ್ ಮಾಡಿಸ್ಕೊಬೋದು.
ಹಾಂ, ಇದು ಕೂಡ ಕಾಂಟ್ರಾಸ್ಟ್ ಇದೆ, ಡಬಲ್ ಕಾಂಟ್ರಾಸ್ಟ್ ಇದೆ ಬ್ಲೌಸು.
ಡಬಲ್ ಕಾಂಟ್ರಾಸ್ಟ್ ಬರುತ್ತೆ, ಡಬಲ್ ಕಾಂಟ್ರಾಸ್ಟು
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹ್ಞೂ, ಏನು ರೇಟು?
ಇದು 10,200 ಆಗುತ್ತೆ.
ಆಯ್ತು.
ನೋಡಿ ಮ್ಯಾಮ್, ಇದು ತುಂಬಾ ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದೆಲ್ಲ ನೋಡಿ, ಮೀನಾ ವರ್ಕ್ ಇದೆಲ್ಲ ಕೈಯಲ್ಲೇ ಮಾಡಿರ್ತೀವಿ, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಹಾಂ, ಬಾರ್ಡರ್ಲೆಸ್.
ಬಾರ್ಡರ್ಲೆಸ್ ಬರುತ್ತೆ, ಸೀರೆ ಫುಲ್ ನಿಮಗೆ ಬುಟಾಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಬ್ಲೌಸ್ ಎಲ್ಲ ಕಾಂಟ್ರಾಸ್ಟ್ ಇದೆಯಾ? ಹಾಂ, ಬ್ಲೌಸ್ ವರ್ಕ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ರೇಟ್ ಏನು?
ರೇಟ್ ಇದು ಇನ್ನು 11,000 ಆಗುತ್ತೆ.
11,000. ಕಲರ್ಸ್ ಇದೆ.
ಕಲರ್ಸ್ ಅವೈಲೇಬಲ್ ಇದೆ.
ಹ್ಞೂ, ಸರಿಗಳ ಏನು starting rate?
ಸಿಲ್ಕ್ ಸ್ಯಾರೀಸ್ ಇವು Starting 5,000 start ಆಗುತ್ತೆ.
ಹಾಂ,
ಇವೆಲ್ಲ ಪವರ್ ಲೂಮ್ ಸ್ಯಾರೀಸ್, ಹ್ಯಾಂಡ್ ಮೇಡ್ ಇರಲ್ಲ, ಪವರ್ ಲೂಮ್ ಅಲ್ಲಿ ತಯಾರು ಮಾಡಿರ್ತೀವಿ.
ಹೌದಾ? ಹಾಂ, ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ.
ಇದು ಏನು ರೇಟ್ ಅಂದ್ರಿ?
ಇದು 5,000 ಸ್ಟಾರ್ಟ್ ಆಗುತ್ತೆ.
ಇದ್ರದ್ದು ರೇಟು 5,500.
ಇದು 5,500. ಇದ್ರಲ್ಲಿ ನಿಮಗೆ ಕಲರ್ಸ್ ಅವೈಲಬಲ್ಸ್ ಇದೆ.
ಕಲರ್ಸ್ ಎಲ್ಲ ಸಿಗುತ್ತೆ. ಹ್ಞೂ, ಕಲರ್ಸ್ ತೋರಿಸ್ಬಿಡಿ.
ಕಲರ್ಸ್ ಎಲ್ಲ ತುಂಬ ತುಂಬ ಕಲರ್ಸ್ ಇದೆ. ಇದ್ರಲ್ಲಿ ನಿಮಗೆ ಚೇಂಜ್ ಇರುತ್ತೆ, ನಿಮಗೆ ಸೆಲ್ಫ್ ಡಿಸೈನ್ಸ್ ಎಲ್ಲ ಸಿಗುತ್ತೆ,
ಸ್ವಲ್ಪ ಪ್ಯಾಟ್ರನ್ ಕೂಡ ಚೇಂಜ್ ಇರುತ್ತೆ ಅಷ್ಟೇ. ಹ್ಞೂ, ಹಾಂ, ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ, ಕಲರ್ಸ್ ಎಲ್ಲ ಸಿಗುತ್ತೆ.
ಕಾಂಟ್ರಾಸ್ಟ್ ಸೆಲ್ಫ್ ಇದೆ.
ಅಂದರೆ ಪ್ಯೂರ್ ಸಿಲ್ಕ್ ಸ್ಟಾರ್ಟ್ ಆಗೋದೇ 5,000ದಿಂದ ಅಂತ ಹೇಳ್ತೀರಾ.
5,000ದಿಂದ ಸ್ಟಾರ್ಟ್ ಆಗುತ್ತೆ,
ಹಾಂ, ಎಷ್ಟು ಪ್ಯೂರ್ ಸಿಲ್ಕಲ್ಲಿ ಬೇರೆ ಬೇರೆ ಕಲರ್ಸು ಸಿಗುತ್ತೆ, ಹಾಗೆ ಪ್ಯಾಟರ್ನ್ ಕೂಡ ಸಿಗುತ್ತೆ.
ಕಲರ್ಸ್ ಸಿಗುತ್ತೆ.
ಹಾಗೆ ಸಾಫ್ಟ್ ಸಿಲ್ಕಲ್ಲಿ ತೋರಿಸ್ಬಿಡಿ ಅದೇ.
ನೋಡಿ, ಅದರಲ್ಲಿ ಸಾಫ್ಟ್ ಸಿಲ್ಕಲ್ಲಿ ನೋಡಿ
ಹಾಂ, ಇದು ಕೂಡ ಪ್ಯೂರ್ ಸಿಲ್ಕೆ, ಆದರೆ ಬಾರ್ಡರ್ಲೆಸ್,
ಪ್ಯೂರ್ ಸಿಗುತ್ತೆ. ಇಲ್ಲ ಬಾರ್ಡರ್ ಬರೋದು ಸಿಗುತ್ತೆ, ಬಾರ್ಡರ್ ಲೆಸ್ ಸಿಗುತ್ತೆ.
ಬಾರ್ಡರ್ ಇಲ್ದಲೇ ಇರೋದು ಇರುತ್ತೆ.
ಸಿಗುತ್ತೆ.
ಹಾಂ, ಇದು ಕೂಡ 5,000ದಿಂದಲೇ ಸ್ಟಾರ್ಟ್.
ಸ್ಟಾರ್ಟ್ ಆಗುತ್ತೆ.
ಇದರಲ್ಲೂ ಸ್ವಲ್ಪ ಕಲರ್ಸ್ ತೋರಿಸ್ಬಿಡಿ.
ಕಲರ್ಸ್ ತುಂಬ ಇದೆ.
ಹ್ಞೂ, ಕಲರ್ಸ್ ಎಲ್ಲ ಕಲರ್ಸು ತೋರ್ಸೋದು ಕಷ್ಟ, ಸ್ವಲ್ಪ ಒಂದೆರಡು ಯಾವುದಾದ್ರೂ ಚೆನ್ನಾಗಿರ್ತಕ್ಕಂಥ ಕಲರ್ ತೋರಿಸಿ.
ಒಂದೆರಡು ನೋಡಿ, ಈ ಸೆಲ್ಫ್ ಕಲರ್ಸ್ ತುಂಬ ಚೆನ್ನಾಗಿದೆ.
ಹಾಂ, ಇದು ಸೆಲ್ಫ್ ಕಲರ್, ಅಂದರೆ ಸಿಲ್ವರ್ ಬಾರ್ಡ್ರು ಕಾಂಟ್ರಾಸ್ಟ್ ಇದೆ.
ಸಿಲ್ವರ್ ಜರಿ ಬರುತ್ತೆ, ಸೆರಗು ಬ್ಲೌಸು ಕಾಂಟ್ರಾಸ್ಟ್ ಇದೆ,
Blouse dark blue, sky blue.
Plain blouse.
ಹಾಂ, ಪ್ಲೈನ್ ಬ್ಲೌಸ್ ಇದೆ.
ಇದ್ ರೇಟ್ ಏನು ಎಷ್ಟು?
5900.
ಇದು 5900. ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಕೂಡ ಇದೆಯಾ?
ಕಲರ್ಸ್ ಕೂಡ ಇದೆ, ಅವೈಲೇಬಲ್ ಇದೆ.
ಹ್ಞೂ.
ನಿಮಗೆ ಕಾಂಟ್ರಾಸ್ಟ್ ಅದರಲ್ಲಿ ನಮಗೆ ಇದು ಸೆಲ್ಫ್ ಇಷ್ಟ ಆಗಲ್ಲ, ನಮಗೆ ಕಾಂಟ್ರಾಸ್ಟ್ ಇಷ್ಟ ಆಗುತ್ತೆ ಅಂದ್ರೆ ಕಾಂಟ್ರಾಸ್ಟ್ ಅಲ್ಲೂ ಕೊಡ್ತೀವಿ.
ಹಾಂ, ಇದು ಕಾಂಟ್ರಾಸ್ಟಲ್ಲಿ.
ಕಾಂಟ್ರಾಸ್ಟ್.
ಅದ್ರದ್ದು ರೇಟ್ ಏನು?
ಇದು 6500.
ಕಾಂಬಿನೇಷನ್ ನೋಡಿ ಚೆನ್ನಾಗಿದೆ, ಪರ್ಪಲ್ ಮತ್ತು ಲೈಟ್ ಪಿಂಕ್ ಕಲರು ನೋಡಿ, ಕಾಂಟ್ರಾಸ್ಟ್ ಇದೆ ಇದು ಕೂಡ.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಇದೆ.
ಹ್ಞೂ. ಇಷ್ಟು 5000 ಕಲರ್ಸ್. ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ, ಎಲ್ಲದೂ ಕೂಡ ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಅದಕ್ಕೆ ಮತ್ತೆ ಹೇಳ್ತೀನಿ, ನೀವು ಶಾಪ್ಗೆ ವಿಸಿಟ್ ಮಾಡಬೇಕು. ಸಾಫ್ಟ್ ಸಿಲ್ಕು, ಜರಿ ಕಾಣೋದಿಲ್ಲ, ಸಾಫ್ಟ್ ಸಿಲ್ಕಲ್ಲಿ.
ಸಾಫ್ಟ್ ಸಿಲ್ಕ್ ಬರುತ್ತೆ.
ಹಾಂ, ಇದೇನು ರೇಟು?
4600.
ಇದ್ರಲ್ಲಿ ಕಲರ್ಸ್ ಕೂಡ ಇದೆ, ತುಂಬ ಕಲರ್ಸ್ ಇದೆ.
ತುಂಬಾ ಕಲರ್ಸ್ ಅವೈಲೇಬಲ್ ಇದೆ. ಇದ್ರ ಮೇಲೆ ಹಾಕ್ಬಿಡಿ.
ಇದ್ರಲ್ಲಿ ಕಲರ್ಸ್ ಕೂಡ ಇದೆ.
ನಿಮಗೆ ಬಾರ್ಡರ್ ಕಾಂಟ್ರಾಸ್ಟ್ ಚೇಂಜ್ ಆಗುತ್ತೆ.
ಹಾಂ, ಇದ್ರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ ಬಾರ್ಡರ್ದು. ಹಾಂ.
ಪ್ಯೂರ್ ಹ್ಯಾಂಡ್ಲೂಮ್ ಸಾಫ್ಟ್ ಸಿಲ್ಕ್ ಅಲ್ಲಿ ಸಿಗುತ್ತೆ.
ಹಾಂ, ಸಾಫ್ಟ್ ಸಿಲ್ಕಲ್ಲಿ ಇದು.
ಜರಿ ಏನಿರಲ್ಲ ಇದರಲ್ಲಿ.
ಹಾಂ, ಜರಿ ಇಲ್ಲ, ವಿತೌಟ್ ಬುಟ್ಟ.
ವಿತೌಟ್ ಬುಟ್ಟ.
ಹ್ಞೂ.
ಈಗ ತುಂಬಾ ಸಾಫ್ಟ್ ಆಗಿ ಸಿಂಪಲ್ ಆಗಿರ್ಬೇಕು ಅಂತ ಇಷ್ಟಪಡೋರಿಗೆ ತುಂಬಾ ಚೆನ್ನಾಗಿದೆ ಕಲರ್.
ಹಾಂ, ಇದು
ಲ್ಯಾವೆಂಡರ್ ಇದೆ, ವೈಲೆಟ್ ಇದೆ, ವೈಲೆಟ್ ಹಾಕೊಳ್ಳಿ.
ಲ್ಯಾವೆಂಡರ್ ಇದೆ ಬೈ ನೋಡಿ.
ಅದಕ್ಕೆ ಕಾಂಬಿನೇಷನ್ ಚೇಂಜ್ ಬರುತ್ತೆ.
ಹಾಂ, ಚೆನ್ನಾಗಿದೆ ನೋಡಿ, ಎಷ್ಟು ಸಿಂಪಲ್ ಆಗಿ ಇದು. ರೇಷ್ಮೆ ಸೀರೆಗಳು ಜರಿ ಜರಿ ಎಲ್ಲ ಅನ್ಸೋದಿಲ್ಲ, ಸಾಫ್ಟ್ ಆಗಿದೆ. ನಿಮ್ಗೆ ಯಾವುದೇ ಸೀರೆ ಬೇಕಿದ್ರು ನಿಮ್ಗೆ ಫೋಟೋದಲ್ಲಿ ನೋಡಿ ಇಷ್ಟ ಆಯ್ತು ಅಂತ ಅಂದ್ರೆ ನೀವು ಖಂಡಿತವಾಗ್ಲೂ ವಾಟ್ಸಪ್ ಬೇಕಾದ್ರೆ ಅವ್ರ ನಂಬರನ್ನ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಕೊರಿಯರ್ ವ್ಯವಸ್ಥೆ ಆಲ್ ಓವರ್ ಇಂಡಿಯಾ ಕೂಡ ಕೊಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಬರೋದಕ್ಕೆ ಇದು ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡಿರ್ತೀನಿ, ಸರಿ ವಿಸಿಟ್ ಮಾಡಿ. ಸ್ಯಾರೀಸ್ ಇದೆಲ್ಲ ಏನು ಸ್ಟಾರ್ಟಿಂಗ್ ರೇಟ್ ಏನಿದೆ ಬ್ರೈಡ್?
ಬ್ರೈಡಲ್ ಸ್ಯಾರಿ ಸ್ಟಾರ್ಟಿಂಗ್ 10 ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ.
ಹಾಂ
ಎಲ್ಲ ಪ್ಯೂರ್ ಬರುತ್ತೆ, ಪ್ಯೂರ್ ಬರುತ್ತೆ.
ಹಾಂ, ಏನು ರೇಟ್ ಇದೆ ಅದು?
ಇದು 12,600 ಇದೆ.
ಹಾಂ, 50ವರೆಗೂ ಇರುತ್ತೆ.
ಕಾಸ್ಟ್ಲಿದು ಸಿಗುತ್ತೆ, ಕಮ್ಮಿದು ಸಿಗುತ್ತೆ.
ಹಾಂ, ಇದು 12,000.
12,000 ಇದು.
ಬ್ರೈಡಲ್ ಸ್ಯಾರಿ ಧಾರೆಗೆಲ್ಲ ಚೆನ್ನಾಗಿರುತ್ತೆ.
ಪ್ಲಸ್ ದಾರೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಧಾರೆ ಸೀರೆ. ಬ್ಲೌಸ್ ಕೂಡ ಪ್ಲೈನಾ ಇಲ್ಲ ಜರಿ ಬಂದಿದೆಯಾ?
ಪ್ಲೈನ್ ಬ್ಲೌಸ್ ಬರುತ್ತೆ.
ಹಾಂ, ಬ್ಲೌಸ್.
ಜರಿ ಬ್ಲೌಸ್ ಅಲ್ಲಿ ಜರಿ ಪ್ಲೈನ್ ಬ್ಲೌಸ್ ಬರುತ್ತೆ,
ಹಾಂ, ಇದು 12,000 ಅಂದ್ರಿಗೂ ಸಿಗುತ್ತೆ.
ಸಿಗುತ್ತೆ. ಇದರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಅಲ್ಲೂ ಸಿಗುತ್ತೆ
ಹಾಂ,
ನೋಡಿ.
ಕಾಂಟ್ರಾಸ್ಟ್ ಒಂದು ತೋರಿಸ್ಬಿಡಿ.
ಕಾಂಟ್ರಾಸ್ಟ್,
ಇದು ಕಾಂಟ್ರಾಸ್ಟ್ ಇದೆ.
ಇದು ಕಾಂಟ್ರಾಸ್ಟ್ ಸ್ಯಾರಿ, Pure handloom.
ಹ್ಞೂ. ಹಾಂ
ಇದರಲ್ಲಿ ನಿಮಗೆ ಲಾಂಗ್ ಬಾರ್ಡರ್ಸ್ ಅವೈಲೇಬಲ್ ಇದೆ.
ಹಾಂ, ಲಾಂಗ್ ಬಾರ್ಡರ್.
ಸಿಂಪಲ್ ಬಾರ್ಡರ್ಸ್ ಬೇಕು ಅಂದ್ರೂ ಸಿಗುತ್ತೆ ನೋಡಿ.
ಹಾಂ
Double border, long border.
ಹಾಂ ಹಾಂ, ಇದೆಲ್ಲ ಏನು ರೇಟು?
ಇದು 12,000ದಿಂದ 50,000 ತನಕ ಅವೈಲೇಬಲ್ ಇದೆ.
ಹಾಂ, ಇದರಲ್ಲೂ ಕೂಡ ಲೋ ಪ್ರೈಸಸ್ಸಿಂದ ಹೈಯೆಸ್ಟ್ ಪ್ರೈಸ್ವರೆಗೂ ಅವೈಲೇಬಲ್ ಇದೆ.
ಇದರಲ್ಲಿ ಇದೆ. ಡಬಲ್ ಬಾರ್ಡರ್ಸ್ ಬ್ರೈಡಲ್ಗೆ ಅಂತ ತುಂಬಾ ಇದಾಗಿ ಮಾಡಿಸಿದೀವಿ.
ಡಬಲ್ ಬಾರ್. ಹಾಂ,
ನೋಡಿ.
ಇದು ನೋಡಿ, ಬ್ರೈಡಲ್ಗೆ ಕ್ರೀಮ್ ಕಲರ್ ಅಲ್ಲಿ ಗೋಲ್ಡ್ಗೆ ಕಾಂಟ್ರಾಸ್ಟ್ ಬಂದಿದೆ, ರೆಡ್ ಬಾರ್ಡರ್ ಬಂದಿದೆ.
ಗೋಲ್ಡ್ಗೆ ಕಾಂಟ್ರಾಸ್ಟ್.
ಬ್ಲೌಸ್ ಕೂಡ ರೆಡ್ ಬಂದಿದೆ.
ರೆಡ್ಡೇ ಬರುತ್ತೆ.
ಇದು ಕೂಡ ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಮುಹೂರ್ತದ ದಾರೆಗೆಲ್ಲ ಬ್ಲೌಸ್ ನ ವರ್ಕ್ ಮಾಡಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದು ರೆಡ್ ಮತ್ತೆ ಗೋಲ್ಡ್ ಜರಿ, ಫುಲ್ ಜರಿ ಇದೆ.
Gold combination.
ಇದು ಕೂಡ ಎಷ್ಟು?
ಇದು 12,600.
12,600. ಎಲ್ಲ ನೋಡಿದ್ಮೇಲೆ ನಾವೀಗ ಅವರು ಮಗ್ಗನ ಯಾವ ರೀತಿ ನೇಯ್ತಾರೆ, ಅವ್ರದೇ ಮಗ್ಗ ಅಂದ್ರೆ ಪವರ್ ಲೂಮ್ಸ್ ಅಂದ್ರೆ ಹ್ಯಾಂಡ್ಲೂಮ್ಸ್ ಮಗ್ಗಗಳಿದೆಯಲ್ಲ, ಅಲ್ಲಿಗೂ ಒಂದ್ಸರಿ ಹೋಗಿ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಹೋಗಿ ಅಲ್ಲಿ ಕೂಡ ಮಗ್ಗ ಯಾವ ರೀತಿ ಸೀರೆ ನೇಯ್ತಾರೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೀವಿ, ಬನ್ನಿ ಹೋಗೋಣ.
ರೇಷ್ಮೆ ಸಂಗ್ರಹ ಮಾಡೋದು, ಇದು ನೇಯಕ್ಕೆ
ಹಾಂ
ಇದಕ್ಕೆ ಸಪ್ಪಳ ಇದು ಬೇಕು ನೋಡಿ, ಇದು ಬೇಕು.
ಅಣಿ ಮಾಡೋದು.
ಹಾಂ
ಕೈ ರಾಟೆ ಇದು.
ಇದು ಅದ್ರೊಳಗೆ
ಹಾಂ.
ರಾಟೆಯಿಂದ ತಂತಿಗೆಲ್ಲ
ಕಂಟ್ಕೆ ಕುತ್ಕೋಬೇಕು.
ಇದಕ್ಕೂ ಹಾಕ್ತೀರಾ?
ಸುತ್ಕೊಳ್ಳೋದು.
ಇದಕ್ಕೂ ಹಾಕಿ ಅದಕ್ಕೆ ದಾರ ಸುತ್ತುತ್ತಾ ಇರೋದು ಅದು.
ಅದು ಅದೇ ಈ ಥರ ಸುತ್ತುತ್ತೀವಿ ನೋಡಿ, ಇಲ್ಲಿದೆ.
ಹ್ಞೂ, ದಾರ ಅದಕ್ಕೆ ಸುತ್ತೀವಿ.
ಹ್ಞೂ.
ಇದು ತೋಡಿ ಇದನ್ನ ಹಂಗೆ ಮಡಿಕೊಂಡು ಅದ್ರಾಗ ರಿಪೇರಿ ಆಗುತ್ತೆ.
ಈ ಥರ ಸುತ್ಕೊಳ್ತೀವಿ. ಸುತ್ಕೊಂಡು ಇದಕ್ಕೆ ಮಗ್ಗಕ್ಕೆ ಹಾಕೊಂಡು ನೇಯ್ಗೆಗೆ ಅಣಿ ಮಾಡ್ಕೊಳ್ತೀವಿ.
ಹಾಂ, ಈ ಥರ ಥ್ರೆಡ್ಡು. ಹಾಂ. ಹ್ಞೂ ಹ್ಞೂ.
ಇವೆರಡೂ ಇದ್ದಿದ್ದು ಸರಿ ಆಗತ್ತೆ ಇಲ್ಲ.
ಹಾಂ.
ಆಗಲ್ವಾ? ಇವೆರಡು ಬೇಕೇ ಬೇಕಾ ದಾರ
ಹಾಂ
ಬೇಕೇ ಬೇಕು.
ಹಾಕಕ್ಕೆ? ಅಂದ್ರೆ ಮಿಷಿನಿಗೆ ನೇಯಕ್ಕೆ.
ಅವ್ರಿಗೆ ಅದು ಮಿಷಿನಿಗೆ ಕೊಡಕ್ಕೆ.
ಹಾಂ
ಮಿಷಿನಿಗೆ ಕೂಡ ನೀವು ಆ ದಾರ ರೆಡಿ ಮಾಡ್ಕೊಡ್ತಾ ಇದ್ದೀರಾ?
ಹಾಂ, ದಾರ ರೆಡಿ ಮಾಡಿ ಆ ಕೈ ರಾಟೆಯಲ್ಲಿ ಸುತ್ಕೊಳ್ಳೋದು.
ಇದಕ್ಕೆ ಹಾಕಿ
ಇದಕ್ಕೆ
ಹಾಂ ಹಾಂ,
ಕೈಲಿ
ಸುತ್ಕೊಂತೀರಾ, ಅದರಿಂದ ಇದಕ್ಕೆ ಸುತ್ಕೊಂತೀರಾ?
ಸುತ್ಕೊಂಡು ಇದಕ್ಕೆ
ಕೈಲಿ ತಿರುಗಿಸ್ಬೇಕು ಇದ್ರಲ್ಲಿ.
ಇದನ್ನ ತಿರುಗಿಸ್ಬೇಕು.
ಹಾಕೊಂಡು ರೇಷ್ಮೆ ಬಟ್ಟೆ ತಯಾರು ಮಾಡೋದು.
ಇದ್ರ ಬಗ್ಗೆ ಹೇಳಿ, ನೀವು ಈಗ ದಾರ ಯಾವ ರೀತಿ ಹಾಕ್ತೀರಾ? ಚೈನ್.
ಪ್ಯೂರ್ ಇಂಟು ಪ್ಯೂರ್ ರೇಷ್ಮೆ, ಪ್ಯೂರು ಪ್ಯೂರ್ ರೇಷ್ಮೆ ಜರಿ ಅಡ್ಜಸ್ಟ್ ಮಾಡಿಕೊಂಡು ಇಷ್ಟು ಲಾಂಗು ಅಂತ 7.5 ಗಜಕ್ಕೆ ಒಂದು ಸ್ಯಾರಿ ಇರುತ್ತೆ.
ಹಾ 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 ಹಾ
ಕಲರು ಡೈಯಿಂಗ್ ಎಲ್ಲ ಮಾಡಿಸಿ ರೆಡಿಯಾಗಿರುತ್ತೆ.
ಹಾ
ಅದನ್ನು ನಾವು ನೇಯ್ದು ಸೀರೆ ಲೆಕ್ಕದಲ್ಲಿ ಕೊಡ್ತೀವಿ.
ಹಾ ಹಾ.
ಶಿಲ್ಪಾ ಸಿಲ್ಕ್ ಹೌಸ್ ಅವರವೇ ಶಿಲ್ಪ ಇದನ್ನ ಮಾಡ್ತಾ ಇದ್ದೀವಿ.
ಶಿಲ್ಪಾ ಸಿಲ್ಕ್ ಅವರೇ ಓನ್, ಅದು ಅವ್ರು ಮಾತ್ರನೇ ನಿಮಗೆ ಕೊಡೋದು ಈ ತರ?
ಓನಾಗಿ ಅವರೇ ಮಾಡ್ಕೊಡೋ. ನಾವು ಕೂಲಿ ಇಸ್ಕೊತಿದ್ದೀವಿ.
ಹೌದಾ? ಮಗ್ಗ ಎಲ್ಲ ಅವರೇ ಆಫೀಸ್ ಕೊಟ್ಟಿರೋದು.
ಅವರವೇ ಎಲ್ಲ ರೆಡಿ ಮಾಡಿಕೊಡ್ತೀವಿ.
ಎಷ್ಟು ಮಗ್ಗ ಇದೆ ಅವ್ರದ್ದು?
ಅವರ ಒಂದು 30-40 ಅವೆ.
ಇದು ಓನಾಗ ಅವರೇ ಒಂದು 30-40 ಎಲ್ಲರಿಗೂ ಕೂಡ ಹಾಕಿಸ್ಕೊಟ್ಟಿದ್ದಾರೆ.
ಹಾಕ್ಕೊಡ್ತಾರೆ.
ಕೈಮಗ್ಗ,
ಹಾಂ, ಕೈಮಗ್ಗ
ಕೈ
ಹ್ಯಾಂಡ್ಲೂಮ್ಸು, ಪವರ್ ಲೂಮ್ಸು ಬೇರೆ.
ಪವರ್ ಲೂಮು ಇದೆ,
ಹಾಂ
ಇದು ಹ್ಯಾಂಡ್ಲೂಮ್ಸು.
ಪವರ್ ಲೂಮು ಇದೆ, ಕೈಮಗ್ಗನೂ ಇದೆ. ಇದು ಹ್ಯಾಂಡ್ಲೂಮು.
ಹಾಂ.
ಕೈಮಗ್ಗದ ಸೀರೆಯಲ್ಲಿ ಇದು ಒಂದು ಸೀರೆ ತಯಾರಾಗೋಕ್ಕೆ 4 ದಿನ.
ನೀವೆಲ್ಲ ಒಂದ್ ದಿನಕ್ಕೆ ಎಷ್ಟು ಸೀರೆ ಇದು ಮಾಡ್ತೀರಾ? ಇಲ್ಲೆಲ್ಲೂ ಕಲ್ಲೂರಲ್ಲಿ ಬೇರೆ ಹತ್ರ ಈ ತರ ಪ್ಯಾಟರ್ನ್ ಸಿಗಲ್ಲ.
ಹ್ಞೂ.
ಬರಲ್ಲ, ಸಿಗಲ್ಲ.
ಕಲ್ಲೂರಲ್ಲೇ ಇಡೀ ಈ ತರ
ಕಲ್ಲೂರಲ್ಲೂ ಅವು ಎಲ್ಲೋ ಒಂದೊಂದು ಇದ್ದಾವೆ, ಬೇರೆ ಕಡೆ ಸಿಗೋದಿಲ್ಲ ಕ್ವಾಲಿಟಿ.
ಈ ತರ ಪ್ಯಾಟರ್ನ್ ಶಿಲ್ಪಾ ಸಿಲ್ಕ್ ಅವ್ರದ್ದು ಒಬ್ರದ್ದೇ ಸಿಗೋದು.
ಶಿಲ್ಪ ಸಿಲ್ಕಲ್ಲೇ
ಕ್ವಾಲಿಟಿ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ನೀವು ದಿನಕ್ಕೆ 4 ದಿನಕ್ಕೆ ಒಂದ್ ಸೀರೆ ಅಂತ ಮಾಡ್ತೀರಾ?
ಒಂದು ಸೀರೆ ಅಂತ ನಾವು ಕೈಮಗ್ಗದಲ್ಲಿ ನೇಯ್ದು ತಯಾರು ಮಾಡಿಕೊಡ್ತೀವಿ.
ಹೌದಾ? ಎಷ್ಟು ಜನ ಕೆಲಸ ಮಾಡ್ತೀರಾ ಈ ತರ?
ಅವರು
ನೀವು ಒಬ್ರೇ ಮಾಡ್ತೀರಾ?
ನಾವೊಬ್ಬರು, ನಮ್ಮಮ್ಮರೊಬ್ಬರು.
ಓ, ಇಬ್ರು ಸೇರಿನೇ ಮಾಡೋದು?
ಒಂದ್ ಮಗ್ಗಕ್ಕೆ
ಇಬ್ರು.
ಇಬ್ಬರು ಬೇಕೇ ಬೇಕು.
ಇಬ್ರು ಬೇಕೇ ಬೇಕು.
ಇಬ್ರು ಬೇಕು.
ಒಂದ್ ಮಗ್ಗಕ್ಕೆ
ಒಂದ್ ಮಗ್ಗಕ್ಕೆ
ಒಂದು ಮಗ್ಗಕ್ಕೆ ಇಬ್ಬರು ಬೇಕು.
ಇಬ್ರು ಬೇಕು.
ಇಬ್ರು ಬೇಕು ಹ್ಯಾಂಡ್ಲೂಮ್ಗೆ.
ಇದು ಒಂದ್ ಮಿಷಿನು, ಅದು ಒಂದ್ ಅವ್ರಿಗೆ
ಹ್ಞೂ.
ಯಾವ ರೀತಿ ಈ ರೀತಿ ಮಾಡಿ.
ಈ ಥರ ಅಣಿ ಇಟ್ಟು ಒಂದು ಎಡ ಬಲ ಅಂತ ಅಣಿ ಇರುತ್ತೆ.
ಹಾ
ಅದನ್ನು ತುಣ್ಕೊಂಡು ಆ ಅಣಿಗೆ ದಾರ ಲಾಳಿ ಅಂತ ಇದನ್ನ ಲಾಳಿ ಅಂತಾರೆ.
ಹಾ ಹಾ
ಕೈಮಗ್ಗದ ಲಾಳಿ ಇದು. ಪವರ್ ಲೂಮ್ಸಲ್ಲಿ ದಪ್ಪ ಲಾಳಿ ಅಂತ ಬರುತ್ತೆ.
ಹಾ
ಇದನ್ನ ಅಣಿ ತುಣ್ಕೊಂಡು ಬಟ್ಟೆ ತಯಾರು ಮಾಡೋಕ್ಕೆ ಅಣಿ ಆಗುತ್ತೆ.
ಹಾ
ಇನ್ನು ಡಿಸೈನು ಎಲ್ಲ ಲಾಕ್ಸು.
ಅದು ಕಂಡಿಗೆ ಸುತ್ಕೊಂಡಿದ್ದು ಅದ್ರೊಳಗೆ ಹಾಕೊಂಡು
ಇಲ್ಲಿ ಡಿಸೈನ್ಗಳನ್ನ
ಹ್ಞೂ
ಮಾಡಿಕೊಟ್ರೆ ಅವ್ರು
ಇಲ್ಲಿ ಹಾಕಿರ್ತೀರಾ?
ಆ ಡಿಸೈನ್ ಎಲ್ಲ ಅಲ್ಲಿ ಹಾಕಿರ್ತೀವಿ ಅದು.
ಹಾಂ,
ಇಲ್ಲಿ ಹಾಕಿರ್ತೀರಾ, ತಿರುಗ್ತಾ ಇರುತ್ತಾ?
ಹಾಂ ಹಾಂ ಅದು ನಾವು ಈ ನೇಯ್ದಂಗೆ ಅದು ರೋಲ್ ಆಗುತ್ತೆ.
ತಿರುಗಿ ತಿರುಗಿ ಈ ತರ ನಿಮ್ಗೆ ಡಿಸೈನ್ ಬರುತ್ತೆ. ರೋಲ್ ಆಗುತ್ತೆ, ಅದು ರೋಲ್ ಆದಾಗ
ಹಾಂ, ಆ ರೋಲ್ ಆದಾಗ ಡಿಸೈನು ಅದು
ಅದು ಮುಂದಕ್ಕೆ ಬರ್ತಾ ಇರುತ್ತೆ, ಅಲ್ಲಿ ತಿರುಗುತ್ತೆ, ಅಲ್ಲಿ ಡಿಸೈನ್ ಬರ್ತಾ ಇರುತ್ತೆ.
ಬರುತ್ತೆ. ಇನ್ನು ಒಳಗಡೆ ಬುಟ್ಟ ಈ ಜಾಕಾರ್ಡ್ ಇದನ್ನು ತುಳಿದ್ರೆ ಇದು ಬರುತ್ತೆ.
ಓ ಅಲ್ಲಿ ಹಾ,
ಹ್ಞೂ ಹ್ಞೂ
ಅದು ಬುಟ್ಟಕ್ಕದು.
ಇಲ್ಲಿ ಕಾರ್ಡ್ ಇದೆ.
ಇದು ಬುಟ್ಟ, ಅದು
ಹಾಂ, ಅದು ಜಾಕಾರ್ಡ್.
ಇದು ಬುಟ್ಟ ಬೇಲಿ ಎರಡು ಬರುತ್ತೆ.
ಹ್ಞೂ ಹ್ಞೂ
ಜಾಕಾರ್ಡಾ? ಅದು ಜಾಕಾರ್ಡ್.
ಆ ಸೆರಗು ಬರುತ್ತೆ ಅಂತ ಸೆರಗು ಹೇಳ್ತಿರಲ್ಲ ನೀವು, ಅದು ಎಲ್ಲ ಪೂರ್ತಿ ಏಕ
ಹಾ
ಪಲ್ಲು ಪಲ್ಲು
ಬರುತ್ತಲ್ಲ ಪಲ್ಲು.
ಹಾ, ಅದ್ರಾಗ ಬರುತ್ತೆ ಅದೆಲ್ಲ.
ಸೆರಗು. ಹ್ಞೂ ಹ್ಞೂ ಇದು ಜರಿದು ಡಿಸೈನ್ ಇದ್ರಲ್ಲಿ ಬರುತ್ತೆ, ಟಾಪ್
ಇದ ಸೀರೆ.
ಹಾ ಹಾ
ಫಿಟ್ ಅಂತ. ಹ್ಞೂ ಒಟ್ಟಿನಲ್ಲಿ ಇದು ರೇಷ್ಮೆ ಇಂಟು ರೇಷ್ಮೆನೆಯ ಪ್ಯೂರು ನೇಯಿಸ್ತಾ ಇದ್ದಾರೆ.
ಹಾ
ಒಳ್ಳೆ ಬಟ್ಟೆ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿನೂ ಬರುತ್ತೆ.
ಹಾ,
ಹ್ಞೂ ನಾವು ಸುಮಾರು ಅಲ್ಲೇ 40 ವರ್ಷದಿಂದ ಮಾಡ್ತಾ ಇದ್ದೀವಿ.
ಒಂಚೂರು ಸೈಡಿಗೆ ಬನ್ನಿ ಅಣ್ಣ, ಅವ್ರು ತೆಗಿತಾ ಇದ್ದಾರೆ. ಹಾ,
ಹ್ಞೂ
40 ವರ್ಷದಿಂದ ನೀವು ಇದೇ ಕೆಲಸ ಮಾಡ್ತಾ ಇದ್ದೀರಾ?
ಹ್ಞೂ, ನೇಯ್ತಾ ಇದ್ದೀವಿ ನಾವು. ಹ್ಞೂ
ಫೋಟೋ ತೆಗಿತೇನೆ.
SLC ಮುಗೀತಿದ್ದಂತೆ.
ಹಾ, SLC ಮುಗಿದಿದ್ದಂತೆ ಇದೇ ಕೆಲಸ ಮಾಡಿದ್ರಾ?
ಹ್ಞೂ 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 ಕೈ ಕಾಲು ಕಣ್ಣು
ಕೂಡ ವರ್ಕ್ ಮಾಡ್ಬೇಕು, ಕೈ ಕೂಡ ವರ್ಕ್ ಮಾಡ್ಬೇಕು, ಎರಡು ಕೂಡ ಕೆಲಸ, ಕಣ್ಣು
ಹ್ಮ್
ಕ್ಲೀನಾಗಿರ್ಬೇಕು,
ಎರಡು ಕೆಲಸ ಮಾಡ್ಬೇಕು.
ಹ್ಮ್
ಆರೋಗ್ಯವಂತ ನೇಯೋದಕ್ಕೆ ಸಾಧ್ಯ.
ಎಲ್ಲವ ಕಡೆಗೂ ಗಮನ ಇರ್ಬೇಕು ಒಬ್ರು.
ಹ್ಞೂ ಹ್ಞೂ ಇದು 4 ಎಳೆ ಜರಿ, ಇದನ್ನ ಟ್ವಿಸ್ಟಿಂಗು 4 ಎಳೆ ಕೂಡಿಸಿ ಒಂದು ರೇಷ್ಮೆ ಅಂತ ಡೈಯಿಂಗ್ ಮಾಡ್ತಾರೆ ಅವಾಗ.
ಹ್ಮ್.
ಹ್ಞೂ
ಹಾ ಸರಿ. ನಾಲ್ಕು ನಾಲ್ಕು ಎಳೆ ಇದೆಯಾ ಅದು?
ಹ್ಞೂ 4 ಎಳೆ ಇದೆ.
ಹ್ಮ್ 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 ಸರಿ.
ಬಣ್ಣದಲ್ಲಿ ಗೊತ್ತಾಗಲ್ಲ, ಕೋರದಲ್ಲಿ ಗೊತ್ತಾಗುತ್ತೆ ವೈಡಿಂಗು ಮಾಡಿದಾಗ.
ಹ್ಮ್ ಹ್ಮ್ ಸರಿ ಸರಿ ಸರ್, thank you.
ಹ್ಞೂ ಹ್ಞೂ ಆಯ್ತು.
ಅಜ್ಜಿ ಎಷ್ಟು ವರ್ಷ?
ಹೌದಾ, 85 ಆಗಿತ್ತು, 84.
85 ಆಗಿದೆ.
ನೋಡಲ್ಲಿ ಎಷ್ಟು ಆಕ್ಟಿವ್ ಆಗಿ ಸುತ್ತಾ ಇದ್ದಾರೆ.
ಏನ್ ಆಕ್ಟಿವ್ ಆಗಿ ಎಷ್ಟು ಫಾಸ್ಟ್ ಆಗಿ ಮಾಡ್ತಾ ಇದ್ರೆ?
ಶುಗರು BP ಏನಿಲ್ಲ.
ಹಾ ನೋಡ್ರಿ,
ಹೌದಾ?
ಹ್ಞೂ
ಕೆಲಸ ಮಾಡಿ ಅವ್ರಿಗೆ ಶುಗರು BP ಏನು ಇಲ್ಲ.
ತಿರುಗಿಸೋದು.
ಕೈ ಸ್ಮೂತ್ ಆಗಿರ್ಬೇಕು,
ಹಾ,
ಹಾ
ರೈತರ ಥರ ಒರಟಾಗಿದ್ರೆ
ಒರಟಾಗಂಗಿಲ್ಲ,
ಎಲ್ಲ ಬಿಸಿಲು ಇರಬಾರ್ದು.
ಹೌದಾ? ಅಲ್ಲಿ ಕೂದ್ಲು ಅಲ್ಲ, ಇದು ದಾರ ಇದಾಗುತ್ತೆ
ಅದೆಲ್ಲ ಇದು
ದಾರ
ಅಂತ.
ಅಯ್ಯೋ,
ಕಟ್ಟಾಗುತ್ತೆ.
ಹಾ
ಗಲಿಬಿಲಿ ಆಗಿಬಿಡುತ್ತೆ ಅದು ಹತ್ತಿ
ಹಿಂಗ್ ತಿರುಗಿಸೋದ?
ಹಾ, ಹಂಗೆ ತಿರ್ಗಿಸ್ಬೇಕು.
ಥರ.
ಅಂದ್ರೆ ಹಿಂಗೆ ಏನ್ ಗೊತ್ತಾ ಕೋಮಲ, ಕೈ ಚಳಿಗಾಲಕ್ಕೆ ಒಡೆದಿದಾಗಿರ್ತಲ್ಲ, ಹಂಗೂ ಆಗಿರಂಗಿಲ್ಲ,
ಹಾ
ಹಾಂ,
ಹಾ
ಹ್ಮ್ ಹ್ಮ್ ಹ್ಮ್
ಫುಲ್ ಸ್ಮೂತ್ ಆಗಿರ್ಬೇಕು.
ಫುಲ್ ಸ್ಮೂತ್ ಆಗಿರ್ಬೇಕು,
ಹಾ,
ಹ್ಮ್ ಹ್ಮ್.
ಇಲ್ಲಾಂದ್ರೆ ಆ ದಾರ ಕಟ್ಟಾಗುತ್ತೆ
ಬೆಣ್ಣೆ ಥರ.
ಹಾ, ದಾರ ಇದ್ ಬರಲ್ಲ.
ಆತರ.
ರೇಷ್ಮೆ ಅಂತ ನುಣುಪು ಅಂತ ಇದೆಯಲ್ಲ,
ಹಾ, ರೇಷ್ಮೆ ಅಂತ
ಹಾ
ಹಂಗೆ ಇರ್ಬೇಕು.
ನುಣುಪು ಅನ್ನೋ ತರ ನುಣುಪಾಗಿರ್ಬೇಕು.
ಹಾ.
ಕೈಯೆಲ್ಲ
ಹಾ
ಕೈ ಪರ್ಕಿದ್ರೆ ಇವು ತಡೆಯೋದಿಲ್ಲ.
ಒರಟಾಗಿದ್ರೆ ಇದನ್ನ ಎದ್ದೇಳಲ್ವಲ್ಲ, ಇವೆಲ್ಲ ಬರಲ್ಲ ಫಾಸ್ಟ್ ಆಗಿ.
ಹಾ
ಅಯ್ಯೋ, ಮುಟ್ಟಿದ್ದೇನೋ ಇಲ್ವೋ ಗೊತ್ತೇ ಆಗಲ್ಲ, ಅಷ್ಟೇ ಹೆಂಗೈತೆ ಅಲ್ವಾ?
ಕಣೋ ನೋಡಿ ಎಷ್ಟು.
ಜರಿ.
ಹಾ
ಮುಟ್ಟೈತೋ ಇಲ್ವೋ ಅನ್ನಂಗೈತೆ.
ಹ್ಮ್
ನಾವು ಇದು ರಿಪೇರಿ ಮಾಡಿಕೊಟ್ರೆ ಅವರಿಗೆ ಅದನ್ನ ಸೀರೆ ನೇಯಕ್ಕಾಗಲ್ಲ.
ಹಾ, ಇದನ್ನ ನೀಟಾಗಿ ಹಿಂಗ್ ಸುತ್ಕೊಟ್ರೇನೆ ಅಲ್ಲಿ ಆಗೋದು.
ಹಾ
ಸುತ್ತಿ ಇದಕ್ ಸುತ್ತಿ
ಅಲ್ಲೆಲ್ಲ ಸುಕ್ ಸುಕ್ಕಿರತ್ತಲ್ಲ ಅದ್ರಿಂದ.
ಹಾ
ತಿರ್ಗಾ ಗಣಿಕೆ ಅಂತ ಇರ್ತವೆ, ಅದಕ್ಕೆ ತಗೋಬೇಕು.
ಹಾ, ಸರಿ ಸರಿ.
ಹಾ ಸರಿ ಸರಿ.
ಇದು ಎಲ್ಲರಲ್ಲೂ ರಿಪೇರಿ ಮಾಡಿಕೊಡ್ಬೇಕು ನೇಯೋರ್ಗೆ.
ಫೋಟೋ ತೆಗೆದ ಇದು ಬೇಡವಾ?
ಹ್ಮ್
ಕರೆಂಟ್ ಪಂಚ.
ಇದು ಎಕ್ಸ್ಟ್ರಾ ಬಟ್ಟೆ ಬಂದಿತ್ತು, ಅದು ಬ್ಲೌಸ್ ಲೆಕ್ಕಕ್ಕೆ ನೇಯ್ಕೊಂಡಿದ್ವಿ.
ಹಾ,
ಹೌದಾ?
ಸರಿ ಸರಿ. ನೋಡಿ ಎಷ್ಟು ಇದಾಗೈತೆ ಸಾಫ್ಟ್ ಸಿಲ್ಕ್ ಸ್ಮೂತ್, ಪ್ಯೂರ್ ಸಿಲ್ಕ್.
ಕೈಯಲ್ಲಿ ನೋಡಿ ಸಾಫ್ಟ್ ಆಗಿದೆ,
ಹ್ಞೂ, ಪ್ಯೂರ್ ರೇಷ್ಮೆನೆ.
ಹ್ಮ್
ಹೌದಾ?
ಹ್ಞೂ, ಕಾಂಟ್ರಾಸ್ಟ್ ಅಂತ.
ಕಲರ್ ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲಿ
ಹ್ಮ್
ಹ್ಞೂ
ಇದು ಸೆರಗು, ಇದು ಒಡ್ಲು, ಅದು ಸೆರಗು ತರ.
ಹ್ಮ್
ಹ್ಞೂ ಹ್ಞೂ
ಚೆನ್ನಾಗಿದೆ.
ಸರ್ಕಾರದಿಂದ ಸೌಲಭ್ಯ ಈಗಲೇ ಬರ್ತಾ ಇಲ್ಲ ಅಂತಾರೆ. ವರ್ಷಕ್ಕೊಂದ್ಸಲಿ 5,000 ಕೊಡೋರು ಅನುದಾನ ಇದು ಸನ್ಮಾನ್ ಯೋಜನೆದು ಪ್ರಧಾನಮಂತ್ರಿದು, ಅದು ಬರ್ತಾನೆ ಇಲ್ಲ.
ಸರ್ಕಾರದವರು ಕೂಡ ಅದು ಇಲ್ಲ, ಅದು ಕಡಿಮೆ ಆಗಿದೆಯಾ ನೋಡಿ. ಅದು ಪಾಪ ಅದು ಬರ್ತಾ
ಹ್ಮ್.
ಹೋದ ಸಲ ಡಿಸೆಂಬರಲ್ಲೇ ಬಂದಿತ್ತು ಹೋದ ವರ್ಷ.
ಇಲ್ವಂತೆ. ಬರ್ತಾ ಇರ್ತಕ್ಕಂಥ ಅನುದಾನನೂ ಕೂಡ ಇವಾಗೆಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಪಾಪ. ನಾವು ಅದು ಕೂಡ ಇಲ್ಲ. ಮತ್ತೆ ನಮ್ಮಂತ ಹೆಣ್ಮಕ್ಳುಗಳು ದೂರದ ಬೆಟ್ಟ ಅಂತ ಹೇಳಿ ನಾವು ಟೌನ್ಗಳಿಗೆಲ್ಲ ಹೋಗಿ ಸೀರೆ ತಗೊಳೋದು, ಅವ್ರು ಇಲ್ಲಿಂದ ಕಳಿಸ್ಕೊಟ್ಟಿರ್ತಾರೆ, ಅದೇ ಸೀರೆನ ನಾವು ಹೋಗಿ ಅಲ್ಲಿ ತಗೊಂಡ್ಬರ್ತೀವಿ ಅಷ್ಟೇ. ಅವ್ರ GST ಹಾಗೆ ಬಾಡಿಗೆ ಎಲ್ಲದನ್ನು ಕೂಡ ನಮ್ಮ ಮೇಲೆ ಹಾಕಿರ್ತಾರೆ. ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಒಂದ್ಸರಿ ಬಂದು ಇಲ್ಲಿ ಕಲ್ಲೂರಿಗೆ ನೇಕಾರರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ವಿಡಿಯೋದ ಮೂಲಕ ನೇಕಾರರ ಕಷ್ಟವನ್ನ ಕೇಳಿ ನಮ್ ಕೈಲಾದಷ್ಟು ಮಟ್ಟಿಗೆ ನಾವು ಕೂಡ ನಮ್ಗೆ ಇಷ್ಟವಾಗಿರೋ ಬಟ್ಟೆ ತಗೊಂಡು ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ರೆ ಯಾಕೆ ಮಾಡಬಾರ್ದು, ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ ಅಷ್ಟೇ.
ಬೇಕಾದ್ರೆ ಕಷ್ಟ ಕೇಳಿ. ಹ್ಞೂ
ಒಮ್ಮೆ ಕಲ್ಲೂರಿಗೆ ಬಂದು ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಸೀರೆಗಳನ್ನ ಪರ್ಚೇಸ್ ಮಾಡಿ. Thank you.
ಹ್ಞೂ ಆಯ್ತು.
Thank you sir. Thank you. ಬರ್ತೀವಿ ಅಜ್ಜಿ.
ಹಾಂ.
ನೋಡಿ, ಇದು ಜರಿಗಳು ಅಂದ್ರೆ ಸೀರೆಗಳಿಗೆ ಉಪಯೋಗಿಸ್ತಕ್ಕಂಥ ಫುಲ್ ದಾರದ್ದು ಗೋಡನ್ನೇ ಇದೆ ಇಲ್ಲಿ.
ಸರಿ ಸರಿ.
ಅಂದ್ರೆ ದಾರ ಹಾಗೆ ಜರಿಗಳು ಕೂಡ ಇದೆ. ಕಲರ್ಸ್ ಕಲರ್ಸ್ ಇವರು ದಾರಗಳನ್ನೇ ಒಂದು ಗೋಡನ್ ತರನೇ ಮಾಡ್ಬಿಟ್ಟಿದ್ದಾರೆ. ಯಾಕೆಂತಂದ್ರೆ ಯಾವ ಕಲರ್ ಬೇಕಾಗುತ್ತೋ ಆ ತರ. ಇನ್ನೇನ್ ಬಟ್ಟೆ ಹೊಲಿಯೋರ್ ಮನೇಲಿ ಇರ್ತಾವಲ್ಲ ಅದೇ ತರ. ಅದ್ರಲ್ಲೂ ಸ್ವಲ್ಪ ಜಾಸ್ತಿ ಜಾಸ್ತಿ ಸ್ಟಾಕ್ ಇದೆ ನೋಡಿ. ಇದು ಕಾಪರ್ ಜರಿ.
ನೋಡಿದ್ರಲ್ಲ ಸ್ನೇಹಿತರೆ, ಕಲ್ಲೂರಿನ ಶಿಲ್ಪಾ ಸಿಲ್ಕ್ಸಲ್ಲಿರ್ತಕ್ಕಂಥ ರೇಷ್ಮೆ ಸೀರೆಗಳ ಕಲೆಕ್ಷನ್ಸ್, ಹಾಗೆ ಅವರು ಯಾವ್ಯಾವ ರೀತಿ ಅವರ ಸೀರೆಗಳನ್ನ ಟ್ರಾನ್ಸಾಕ್ಷನ್ ಮಾಡ್ತಾರೆ ಮತ್ತು ನೇಕಾರರು ಒಂದು ಸೀರೆಯನ್ನು ನೇಯೋದಕ್ಕೆ ಎಷ್ಟು ಕಷ್ಟಪಡ್ತಾರೆ, ಯಾವ್ಯಾವ ರೀತಿ ನೇಯ್ತಾರೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವ್ಲಾಗಲ್ಲಿ ಪಾರ್ಟ್ 2 ವಿಡಿಯೋವಾಗಿ ಶಿಲ್ಪಾ ಸಿಲ್ಕ್ಸ್ನ ಮೈಸೂರು ಸಿಲ್ಕ್ ಸೀರೆಗಳ ಕಲೆಕ್ಷನ್ಸ್, ಹಾಗೆ ಅಲ್ಲಿ ಇರ್ತಕ್ಕಂಥ ಗೋಡನ್ನಲ್ಲಿರ್ತಕ್ಕಂಥ ಸೀರೆಗಳು, ಇದನ್ನೆಲ್ಲ ನಾನು ನನ್ನ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಕಾಯ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ. Take care, bye.